ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ನೀವು ನೋಡ್ತೀರಾ ಚಾನಲ್ Naveen traveler. ಇವತ್ತು ವಿಡಿಯೋ ಎಲ್ಲಂತ ನೋಡಿದ್ರೆ ನಾವು ಬಂದು ಬ್ರಹ್ಮ ಹಿಲ್ಸ್ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ, ಅದನ್ನು ಹೊಸೂರ್ ಹತ್ರ. ಬಟ್ ಯಾರಾದರೂ ಬೈಕಲ್ಲಿ ಕಾರಲ್ಲಿ ಬರ್ಬೇಕಂತಂದರೆ ನೀವು ಅಡ್ರೆಸ್ ಲೊಕೇಶನ್ ನೋಡ್ಕೊಳ್ಳಿ. ಹೊಸೂರು ಬಸ್ ಸ್ಟಾಪಿಂದ ಇಲ್ಲಿ ಜಿ ಆರ್ ಟಿ ಜ್ಯುವೆಲ್ಲರ್ಸ್ ಇದೆ, ಅಲ್ಲಿಂದ ಆಪೋಸಿಟ್ ರೋಡಲ್ಲೇ ನೀವು ಬಂದರೆ ಇಲ್ಲೊಂದು ಹನುಮಾನ್ ಹನುಮಾನ್ ಅವ್ರದ್ದು ವಿಗ್ರಹ ಇದೆ, ಹನುಮಾನ್ದು. ಅಲ್ಲಿಂದ ನೀವು ಅದೇ road G R T opposite ರೋಡಿಂದ ನೀವು ಕೇಳಿ ಬ್ರಹ್ಮ ಹಿಲ್ಸ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಬಟ್ ಅಲ್ಲಿಂದ ನೀವು ಸ್ಟ್ರೈಟ್ ಬಂದರೆ ಇಲ್ಲಿಂದ ನನಗೊಂದು ತ್ರೀ ಟು ಫೋರ್ ಕಿಲೋಮೀಟ್ರ್ ಅಂತ ನಾನು ಗೂಗಲಲ್ಲಿ ನೋಡಿದೆ. ತ್ರೀ ಟು ಫೋರ್ ಕಿಲೋಮೀಟ್ರ್ ಬರುತ್ತೆ. ನೀವೇನಾದ್ರು ಆಟೋ ಆ ಥರ ಏನು ಹತ್ತಿದ್ರೆ ಅವ್ರು hundred two hundred one fifty something ಕೇಳ್ತಾರೆ. ಅದನ್ನ ಯಾವುದು ನೀವು ಕಾಸು ಕೊಡೋಕೆ ಹೋಗಬೇಡಿ. ಬಟ್ ಇಲ್ಲಿಂದ ನಮಗೆ ಬಂದು ಫುಲ್ ಹತ್ರನೇ ಆಗುತ್ತೆ ಹೋಗೋಕ್ಕೆ, ಅದಕ್ಕೆ ನಡ್ಕೊಂಡೇ ಹೋಗ್ಬೋದು ನಾವು. ಯಾರಾದ್ರು ಬರೋಂಗಿದ್ರೆ ಜಸ್ಟ್ ನೀವು ಬಸ್ಸಲ್ಲಿ ಬಂದರೆ ಹೊಸೂರಲ್ಲಿ ಇಳಿದ್ಬಿಡಿ. ಹೊಸೂರಲ್ಲಿ ಇಳಿದ್ಬಿಟ್ಟು ಅಲ್ಲಿಂದ ನೀವು ಕೇಳಿ, ಯಾರಾದ್ರು ಕೇಳಿದ್ರೆ ಹೇಳ್ತಾರೆ ನಿಮಗೆ ಈ ಥರ ಬ್ರಹ್ಮ ಹಿಲ್ಸ್ಗೆ ಹೆಂಗೆ ಹೋಗ್ಬೇಕಂತ ಹೇಳಿದ್ರೆ ಅವ್ರು ಹೇಳ್ತಾರೆ. ಇಲ್ಲಾಂದರೆ ಅಶೋಕ ನಗರ್ ಅಂತ ಹೇಳಿ, ಅಶೋಕ್ ಪಿಲ್ಲರ್ ಅಂತ ಹೇಳಿದ್ರೆ ಗೊತ್ತಾಗುತ್ತೆ. ಯಾಕಂದ್ರೆ ಬ್ಯಾಂಗ್ಳೂರ್ ಒಂದು ಅಶೋಕ ಪಿಲ್ಲರ್ ಇದೆ, ಇಲ್ಲೊಂದು ಅಶೋಕ ಪಿಲ್ಲರ್ ಇದೆ. ನೀವು ಅಶೋಕ ಪಿಲ್ಲರ್ ಅಂತ ಹೇಳಿದ್ರೆ ಅಲ್ಲಿ ಅವರು ರೂಟ್ ಹೇಳ್ತಾರೆ ಹೆಂಗೆ ಹೋಗ್ಬೇಕು ಏನು ಹೋಗ್ಬೇಕು ಅಂದ್ಬಿಟ್ಟು. ಅಲ್ಲಿಂದ ಬೈ ವಾಕಲ್ಲೇ ನಾವು ಹೋಗ್ಬೋದು. ಅಲ್ಲಿ ಬಂದು ನಾಲ್ಕು ದಾರಿ ಹೋಗುತ್ತಂತೆ. ಆ ನಾಲ್ಕು ದಾರಿ ಅಲ್ಲಿ ಹೋಗಿ ಕೇಳಿ ಅವ್ರು ನಿಮ್ಗೆ ಹೇಳ್ತಾರೆ ಅಂತ ಹೇಳಿದ್ದಾರೆ. ನಾನು ನಿಮ್ಗೆ ಅಲ್ಲಿ ನಾಲ್ಕು ದಾರಿ ಹತ್ರ ಹೋಗ್ಬಿಟ್ಟು ನಿಮಗೆ ಫುಲ್ ಲೊಕೇಶನ್ ಹೇಳ್ತೀನಿ. ಇದ್ರ ಹಿಸ್ಟ್ರಿ ಬಂದು ಒಂದು thousand eight hundred years above ಅಂತೇಳಿ ಗೂಗಲಲ್ಲಿ ನೋಡಿದ್ದೀನಿ. ಅದ್ರದ್ದು ಫುಲ್ ವೀಡಿಯೋನ ಸ್ವಲ್ಪ ಹೊತ್ತಲ್ಲಿ ನಾವು ನೋಡೋಣ. ಇವಾಗ ನನಗೆ ನಿಮ್ಗೆ ಬಂದು ನಾನು ದಾರಿ ತೋರ್ಸೋಣ ಅಂತಿದ್ದೆ ರೀ, ಅದು ದಾರಿ ಬಂದು ತೋರ್ಸೋಕ್ಕಾಗಲಿಲ್ಲ. ಯಾಕಂದರೆ ಅಲ್ಲಿ ತುಂಬ ಜನ ಇದ್ದರು. ಅದಿಲ್ಲದೆ ಅಲ್ಲಿ ನೀವು ಸ್ಟ್ರೈಟ್ ಅಂತ ಬಂದರೆ ಟೂ ಹಂಡ್ರೆಡ್ ಮೀಟರು, ಅಲ್ಲಿ ಬಂದರೆ ನೀವು ಲೆಫ್ಟ್ ತೊಗೋಬೇಕು. ಲೆಫ್ಟ್ ತೊಗೊಂಡ್ರೆ ನಿಮಗೆ ಜೋಲ್ ಕಾಲ್ಸ್ ಜ್ಯುವೆಲ್ಲರಿ ಶಾಪ್ ಬರುತ್ತೆ. ಆ ಜ್ಯುವೆಲ್ಲರಿ ಶಾಪಿಂದ ಒಂದು ಟೂ ಹಂಡ್ರೆಡಿಂದ ತ್ರೀ ಹಂಡ್ರೆಡ್ ಮೀಟರ್ ನಡ್ಕೊಬನ್ನಿ. ಇಲ್ಲಾಂದರೆ ನಿಮ್ಗೊಂದು ಚಿಕ್ಕದು ಮೈನ್ ರೋಡ್ ಅಂತ ಕಾಣುತ್ತೆ. ಮೈನ್ ರೋಡಿಂದ ನೀವು ರೈಟ್ ತೊಗೋಬೇಕು. ರೈಟ್ ತೊಗೊಂಡ್ರೆ ಅಲ್ಲಿಂದ ನಿಮಗೆ ಒಂದು ಒನ್ ಆ್ಯಂಡ್ ಹಾಫ್ ಕಿಲೋಮೀಟ್ರ್ ಅಂತ ಹೇಳಿದ್ರು. ಯಾಕಂದರೆ ನಾನು ಆಟೋದಲ್ಲಿ ಕೇಳಿದ್ದಕ್ಕೆ ಟೂ ಹಂಡ್ರೆಡಿಂದ ಒನ್ ಫಿಫ್ಟಿ ರುಪೀಸ್ ಕೇಳ್ತಾರೆ. ಒನ್ ಫಿಫ್ಟಿ ಯಾಕೆ ನಾವು ಏನೋ ಖರ್ಚು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ನೀವು ಬರಂಗಿದ್ರೆ ಜಸ್ಟ್ ವಾಕಬಲ್ಲೇ ಬಂದ್ಬಿಡಿ. ಅದು ನನಗೆ ಗೊತ್ತಾಗಿ ಅದು ಇನ್ನೂ ನಿಮಗೆ ಹತ್ರ ಕಾಣಿಸುತ್ತೆ. ಯಾಕಂದ್ರೆ ನೀವು ಆಟೋ ಹತ್ತಿದ್ರೆ ಅವ್ರು ಇಲ್ಲಿಂದ ನಾಲ್ಕು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್ ಅಂದ್ಬಿಟ್ಟು ಆ ಹೊಸೂರಿನ ಒಂದು ಒಂದು ಎರಡು ರೌಂಡ್ ಓಡಿಸ್ಬಿಟ್ಟು ಮತ್ತೆ ಇಲ್ಲಿ ಕರ್ಕೊಂಡ್ಬಿಡ್ತಾರೆ. ಆ ಥರ ಮಾಡೋಕ್ಕೆ ಇಲ್ಲಿ ತುಂಬ ಚಾನ್ಸಸ್ ಇದೆ. ಬಟ್ ನೀವು ಬರಬೇಕಂದ್ರೆ ಬೈ ವಾಕು ಇಲ್ಲಾಂದರೆ ಬೈ ಟೂ ವೀಲರ್ ಕಾರ್, ಅದು ನಿಮ್ಮದು ಓನ್ ರಿಸ್ಕ್. ಬರ್ಬೇಕಾದ್ರೆ ಆ ಥರ ಬನ್ನಿ. ಇನ್ನೊಂದು ಟೈಮಿಗೆ ಬಂದು eight forty five to nine o'clock ಹತ್ರ ಆಗ್ತಿದೆ. ಯಾಕಂದ್ರೆ ನನಗೆ ಅಲ್ಲಿ ಬ್ಯಾಂಗ್ಳೂರಲ್ಲಿ ಬಸ್ ಸಿಕ್ಕಿದ್ದು ಲೇಟ್ ಆಯಿತು, ಇಲ್ಲಾಂದರೆ ಸಿಲ್ಕ್ ಬೋರ್ಡ್ ಹತ್ರ ಬಸ್ ಸಿಕ್ಕಿದ್ದು ಲೇಟ್ ಆಯಿತು. ಬಟ್ ಇಲ್ಲಿಂದ ನಾನು ಇಲ್ಲಿ ಬಂದೆ. ಬಟ್ ಅಲ್ಲಿಂದ ಹೊಸೂರು ಬಸ್ ಸ್ಟಾಪಿಂದ ಇಲ್ಲಿಗೆ ಬಂದರೆ ಅರೌಂಡ್ ಒಂದು ತ್ರೀ ತರ್ಟಿ ಕಿಲೋಮೀಟ್ರ್ ಬರ್ತಿದೆ, sorry three and half kilometre ಬರ್ತಿದೆ. ಬಟ್ ನೀವು ಯಾರಾದ್ರು ಬರಂಗಿದ್ರೆ ಜಸ್ಟ್ ಬೈ ವಾಕಲ್ಲಿ ಬಂದ್ಬಿಡಿ, ಅದನ್ನು ಸೇಫ್ ಇರುತ್ತೆ. ಅದು ಇಲ್ಲದೆ ನೆಕ್ಸ್ಟ್ ಟೈಮ್ ನೀವು ಯಾರಾದ್ರೂ ಕರ್ಕೊಂಬರ್ಬೇಕಂದ್ರೆ ಇನ್ನೂ ಈಸಿ ಇರುತ್ತೆ.
ನಾವು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇನ್ನೊಂದು ಟ್ವೆಂಟಿ ಮಿನಿಟ್ಸಲ್ಲಿ ದೇವಸ್ಥಾನ ರೀಚ್ ಆಗ್ತೀನಿ. ಅಲ್ಲಿ ರೀಚ್ ಆದಮೇಲೆ ನಾನು ನಿಮಗೆ ಫುಲ್ ವಿಡಿಯೋ ಬಗ್ಗೆ ನಾನು ಕನ್ ಅಲ್ಲಿ ನೋಡಿ, ಅಲ್ಲಿ ನಿಮ್ಗೆ ಒಂದು ಅಶೋಕ ಪಿಲ್ಲರ್ ಕಾಣಿಸ್ತಿದೆಯಲ್ಲ, ಅಶೋಕ ಪಿಲ್ಲರ್ ಅಂದರೆ ಜಸ್ಟ್ ಹಂಗೆ ನೀವು ಫುಲ್ ಫುಲ್ ಸ್ಟ್ರೈಟಾಗಿ ನಡ್ಕೊ ಬಂದರೆ ಅದೇ ದಾರಿಯಿಂದಾನೇ ನಿಮಗೆ ಇಲ್ಲಿ ಫುಲ್ ರೋಡ್ ಬರುತ್ತೆ, ಫುಲ್ಲು ಸೀದಾ ಬರುತ್ತೆ. ಯಾಕಂದರೆ ಅದು ಹಿಂದ್ಗಡೆ ಇದೆ ನನಗೆ, ಆ ಹಿಂದ್ಗಡೆಯಿಂದ ಒಂದೇ ರೋಡ್ ಫುಲ್ಲು ಸ್ಟ್ರೈಟಾಗಿ ನಡ್ಕೊಂಡು ಹೋಗ್ಬೇಕು. ಇಲ್ಲಿ ನಡ್ಕೊಂಡು ಹೋದರೆ ನಮಗೆ ಒಂದು ಟೂ ಹಂಡ್ರೆಡ್ ಮೀಟರಲ್ಲಿ ನಮ್ಗೊಂದೊಂದು ರೈಟ್ ಸಿಗುತ್ತೆ. ಅಲ್ಲಿ ರೈಟ್ ತೊಗೊಂಡ್ರೆ ನಮಗೆ ಬ್ರಹ್ಮ ಹಿಲ್ಸ್ಗೆ ಒಂದು ಫೈವ್ ಹಂಡ್ರೆಡ್ ಮೀಟ್ರ್ ಒಳಗಡೆ ನಮ್ಗೆ ಬರುತ್ತೆ. ಯಾಕಂದ್ರೆ ಅಲ್ಲಿಂದ ಇಲ್ಲಿಗೆ ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್, ಅಲ್ಲಿಂದ ಒಂದು five hundred metre, totally two kilometre ಬರುತ್ತೆ ಅಷ್ಟೇ. ಹಲೋ ಫ್ರೆಂಡ್ಸ್, ಯಾಕಂದರೆ ಈಗ ನೀವು ನೋಡಿರ್ಬೋದು ಅಲ್ಲಿಂದ ನಾವು ನಡ್ಕೊ ಬಂದಿದ್ದೀವಿ. ಹೆಂಗಂದ್ರೆ ಈಗ ನಾವು ಏನು ರೂಟ್ ಸೇಮ್ ಹಂಗೆ ಬಂದರೆ ನಿಮಗಿನ್ನ ಹತ್ರ ಆಗುತ್ತೆ. ಅಲ್ಲಿಂದ ನೋಡ್ರೆ ಆಗ ನಿಮಗೇನು ಕಾಣಿಸುತ್ತೆ, ಅಲ್ಲಿ ಬಂದು ಬ್ರಹ್ಮ ಹಿಲ್ಸ್ ಅಂತೇಳಿ ಹಾಕಿರ್ತಾರೆ, ಬ್ರಹ್ಮ ಬೆಟ್ಟ ಅಂತೇಳಿ. ಬಟ್ ಕೆಲವು ಜನಕ್ಕೆ ಗೊತ್ತಿಲ್ಲದವ್ರು ಬಂದರೆ ಈ ಥರ ಬಂದು, ಬಟ್ ಅಲ್ಲಿ ಹೆಂಗೋದ್ರೆ ಕೇಳಿದ್ರೆ ಹೇಳೇ ಹೇಳ್ತಾರೆ ಜನ ಬಂದು ಹೆಂಗೆ ಹೋಗ್ಬೇಕು ಏನು ಅಂದ್ಬಿಟ್ಟು. ಬಟ್ ಇಲ್ಲಿ ನೋಡ್ರೆ ನಂಗೆ ಗೊತ್ತಾಗುತ್ತೆ ನಿಮಗೆ ಕ್ಲೀನಾಗಿ ಬ್ರಹ್ಮ ಹಿಲ್ಸ್ ಹಿಂಗೆ ಹೋಗ್ಬೇಕಂತೇಳಿ ಬರೆದಿರ್ತಾರೆ. ಈಗ ನಾವು ಜಸ್ಟ್ ಹಾಗೆ ಬೈ ವಾಕಿಂದನೇ ಹೋಗ್ತಾ ಇರೋದು. ಬಟ್ ಕೆಲವು ಜನ ತುಂಬ ಜನ ನೋಡ್ತಿರ್ತೀರ, ಮರದೇ ಒಂದು ನವೀನ್ ಟ್ರಾವೆಲ್ಗೆ ಬಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋ ನಿಮಗೆ ಚೆನ್ನಾಗಿದೆಯೋ ಇಲ್ವೋ ಯಾವುದೊಂದು ಕಮೆಂಟ್ ಮಾಡ್ತಿದ್ರೆ ನಾವು ನಿಮಗೆ ಅಪ್ಡೇಟ್ ಕಂಟಿನ್ಯೂಸ್ ವೀಡಿಯೋ ಬರ್ತಾನೆ ಇರುತ್ತೆ. ಟೆನ್ ಡೇಸ್ಗೊಂದು ಇಲ್ಲ ಫಿಫ್ಟೀನ್ ಡೇಸ್ಗೊಂದು ಕಂಟಿನ್ಯೂಸ್ ವೀಡಿಯೋ ಬರ್ತಾನೆ ಇರುತ್ತೆ. ಇಲ್ಲಿ ಬಂದು ಏನು ಸ್ಪೆಷಲ್ ಅಂತಂದರೆ, ಇಲ್ಲಿ ಬಂದು ಏನು ಲಿಂಗ ಬಂದು ಆಟೋಮೆಟಿಕ್ಕಾಗಿ ಉದ್ಭವವಾಗಿರೋದಂತೆ. ಅದು ಈಗ ನಾವು ನೋಡೋಕೆ ಬಂದಿರೋದು. ಪರವಾಗಿಲ್ಲ, ಪ್ಲೇಸಸ್ ತುಂಬ ಚೆನ್ನಾಗಿದೆ. ಬಟ್ ಏನಂದರೆ ಒಂದು ಅಫಿಷಿಯಲ್ ಏರಿಯಾ ಇರುತ್ತಲ್ವ, ಈಗ ಒಂದು ಸ್ವಲ್ಪ ಡೆವಲಪಿಂಗ್ ಕಂಟ್ರಿ, ಅದು ಡೆವಲಪಿಂಗ್ ಏರಿಯಾ ಅಂದ್ಬಿಟ್ಟು ಸೇಮ್ ಅದೇ ಥರನೇ ಇದೆ. ಬಟ್ ಓಕೆ, ಲಿಮಿಟಾಗಿದೆ, ಚೆನ್ನಾಗಿದೆ ಏರಿಯಾ ಎಲ್ಲ ಬಂದು. ಬಟ್ ಹೊಸೂರಿಂದ ಸ್ವಲ್ಪ ಮ್ಯಾಕ್ಸಿಮಮ್ ಬಸ್ ಸ್ಟಾಪಿಂದ ಒಂದು ತ್ರೀ ಕಿಲೋಮೀಟರ್ನ ಬರುತ್ತೆ. ನಾನು ಅದನ್ನ ನಡ್ಕೊಂಡೇ ಹೋಗಿದ್ದೀನಿ. ಬಟ್ ನೀವೇನಾದ್ರು ನಡ್ಕೊಂಡು ಹೋಗ್ಬೇಕಂದ್ರೆ ಜಸ್ಟ್ ವಾಕ್ ಬೈ ವಾಕ್ ಹೋಗ್ಬೋದು, ಇನ್ನು ನಿಮ್ಗೆ ಹತ್ರ ಆಗುತ್ತೆ. ಕೇಳಿ ಗೊತ್ತಿಲ್ಲ ಅಂದರೆ ಕೇಳಿ ನೋಡಿ, ಹಂಗಿಲ್ಲ ಅಂತಂದರೆ ನೀವೇ ನಡ್ಕೊಂಬರಂಗಿದ್ರೆ ಜಸ್ಟ್ ಗೂಗಲ್ ಮ್ಯಾಪ್ ಹಾಕ್ಕೊಂಡ್ರೆ ನಿಮಗಿನ್ನೂ ಹತ್ರ ಇರುತ್ತೆ. ನೀವು ನೋಡ್ಬೋದು. ಇಲ್ಲೂ ಅಲ್ಲಿ ಬ್ರಹ್ಮದು ಮತ್ತು ಅದೊಂದು ಫೋಟೋ ಒಂದು ಹಾಕಿದ್ದಾರೆ ಅಲ್ಲಿ. ಯಾಕಂದ್ರೆ ಅಲ್ಲಿಂದ ಇಲ್ಲಿಗೆ ಒಂದು ಟೂ ಹಂಡ್ರೆಡ್ ಮೀಟ್ರ್ ಬರುತ್ತೆ. ಬಟ್ ಅಲ್ಲಿಂದನೇ ನಾವು ವಾಕಿಂಗೇನು ಬೈ ವಾಕಿಂದ ಹೋಗ್ಬೇಕಾಗುತ್ತೆ. ತುಂಬ ಚೆನ್ನಾಗಿದೆ ಇದು ಪ್ಲೇಸಸ್ ಎಲ್ಲ ಬಂದು. ಅದೇ ಥರ ನೋಡ್ಬೋದು, ಇಲ್ಲೂ ಬಂದು ಯಲ್ಲಮ್ಮ ದೇವಸ್ಥಾನ ಒಂದು ಇದೆ. ಅದು ಬಂದು ಈಗ ರೀಸೆಂಟಾಗಿ ಕಟ್ಟಿರೋದಂತೆ ಯಲ್ಲಮ್ಮ ದೇವಸ್ಥಾನ. ಆ ದೇವಸ್ಥಾನದ ಬಂದು ಯಾರಿಗಾದ್ರು ಏನಾದರೂ ಈ ಅಮ್ಮಲ್ ಹಾಕುತ್ತಲ್ವ, ಅದು ಚಿಕನ್ ಫಾಕ್ಸ್ ಅಂತೇಳಿ ಕರೀತಾರಲ್ಲ ಇಂಗ್ಲೀಷಲ್ಲಿ, ಆ ಥರ ಏನಾದ್ರು ಇದ್ದು ಇಲ್ಲಿ ಬಂದು ಬೇಡ್ಕೊಂಡ್ರೆ ಅದೊಂದು ಸ್ವಲ್ಪ ಕಡಿಮೆ ಆಗುತ್ತೆ, ಚೆನ್ನಾಗಿರುತ್ತೆ ಅಂಥೇಳಿ ಇದು ಮಾಡ್ತಾರೆ. ಬಟ್ ಇಲ್ಲೂ ಯಲ್ಲಮ್ಮ ದೇವಸ್ಥಾನ ಒಂದು ತುಂಬ ತುಂಬ ಚೆನ್ನಾಗಿದೆ. ಅದೇನಂದ್ರೆ ಆ ಕಾಲದ ಥರ ಒಂಥರ ಏನೋ ಈ ಶೀಟೆಲ್ಲ ಬರುತ್ತಲ್ವ, ಶೀಟ್ ಅಂದರೆ ಅಲ್ಲಿ ಕಡೆ ಹೋದರೆ ಗೊತ್ತಾಗುತ್ತೆ. ಅದೊಂದು ಕಡೆ.
ಏನೋ ಕಲ್ಲು ಥರ ಇರುತ್ತೆ, ಅದು ಇಟ್ಟಿಗೆ ಕಲ್ಲಿನ ಥರ ಮಾಡಿರ್ತಾರೆ. ಸೇಮ್ ಆ ಥರದ ಒಂದು ಮಾಡಿದ್ದಾರೆ, ಚೆನ್ನಾಗಿದೆ. ಬಟ್ ಈ ಕಡೆಯಿಂದ ನಾವು ಬ್ರಹ್ಮ ಹಿಲ್ಸ್ಗೆ ಬಂದಿರೋದು, ಯಾಕಂದರೆ ಅಲ್ಲಿಗೆ ಜಗತ್ತಲ್ಲಿ ಬರೀ ಬ್ರಹ್ಮಗೆ ಇಲ್ಲಿ ಮಾತ್ರ ದೇವಸ್ಥಾನ ಇದೆ ಅಂತ ಹೇಳ್ತಾರೆ. ಬಟ್ ಅಲ್ಲೂ ನಾವು ಹೋಗಿ ಕೇಳಿ ನೋಡೋಣ. ಬಟ್ ಇಲ್ಲಿ ಮಾತ್ರ ಬ್ರಹ್ಮ ದೇವಸ್ಥಾನ ಇದೆಯಾ, ಏನು ಕತೆ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡ್ಬೋದು. ಇಲ್ಲಿಂದ ಹೋದರೆ ನಮ್ಗೆ ಅಲ್ಲಿ ಅಯ್ಯಪ್ಪ ಸ್ವಾಮಿದು ಒಂದು ವಿಗ್ರಹ, ವಿಗ್ರಹ ಅಂದರೆ ಒಂದು ದೊಡ್ಡ ಬಂಡೆದಲ್ಲಿ ಒಂದು ದೇವ್ರ ಥರ ಕೆತ್ತಿದ್ದಾರೆ. ಕೆತ್ತಿದ್ದಾರೆ ಚಿಕ್ಕೊಂದು ಪೇಂಟಿಂಗ್ ಥರ ಮಾಡಿದ್ದಾರೆ. ಈ ಕಡೆ ಒಂದು ಚಿಕ್ಕದಾಗಿ ಗಣೇಶನ ದೇವಸ್ಥಾನ ಇದೆ. ಮತ್ತು ನರಸಿಂಹಸ್ವಾಮಿ ಅಂತೇಳಿ, ನರಸಿಂಹಸ್ವಾಮಿ ಅಲ್ಲ, ಅಯ್ಯನಾರ್ ಅಂತೇಳಿ ಇರ್ತಾರೆ. ಬಟ್ ಅದು ಕನ್ನಡದಲ್ಲಿ ಏನು ಕರೀತಾರೆ ಅಂತ ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಬಟ್ ನಿಮ್ಗೆ ಏನಾದ್ರು ಗೊತ್ತಿದ್ದರೆ ಕಮೆಂಟಲ್ಲಿ ಹೇಳಿ, ಅದನ್ನು ಕನ್ನಡದಲ್ಲಿ ಏನಂತ ಕರೀತಾರೆ ಅಂದ್ಬಿಟ್ಟು ನೋಡ್ರೆ. ಬಟ್ ಇಲ್ಲಿಂದಲೇ ನಾವು ಜಸ್ಟ್ ಹೋಗ್ಬೇಕಾಗುತ್ತೆ. ಅದೇ ಥರನೇ ಬ್ರಹ್ಮ ಇಲ್ಲಿ ಸ್ವಲ್ಪ ಬಂದ್ಬಿಟ್ಟು ಇಲ್ಲೂ ಕೊಗೆ ದೇವಸ್ಥಾನ ಇದೆ ಅಂತ ಹೇಳಿದರು. ಬಟ್ ಟ್ರೈ ಮಾಡೋಣ. ಬಟ್ ಅದು ಕೊಗೆ ದೇವಸ್ಥಾನ ನನಗೆ ಗೊತ್ತಾಗಿ ಒಂದು ಇಬ್ಬರು ಜನ ಏನೋ ಮಾಡಿದ್ದಾರೆ ಅಂತ, ಬಟ್ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ನಮ್ಗೇನಾದ್ರು ಬೈ ಲಕ್ ಇದ್ದರೆ ಅದು ಕೊಗೆ ದೇವಸ್ಥಾನ ನಾವು ತೋರ್ಸೋಕ್ಕೆ ಟ್ರೈ ಮಾಡ್ತೀವಿ, ಮಿಸ್ ಮಾಡಿಲ್ಲದೆ ನೋಡಿ. ಬಟ್ ಈಗಾದರೆ ಇದು ದೇವಸ್ಥಾನ ಬಂದು ಈಗ ಒಂದು ತ್ರೀ ಟು ಫೋರ್ ಇಯರ್ಸಿಂದ ಇದು ಫುಲ್ ಡೆವಲಪಿಂಗ್ ಆಗ್ತಾಯಿದೆ. ದೇವಸ್ಥಾನ ಬಂದು ಅಷ್ಟು ಫುಲ್ಲು ಫೇಮಸ್ ಅಂತಂತಿಲ್ಲ, ಅಷ್ಟು ಫುಲ್ಲು ಫೇಮಸ್ ಏನಿಲ್ಲ. ಈಗ ಒಂದು ತ್ರೀ ಟು ಫೋರ್ ಇಯರ್ಸಿಂದ ಸ್ವಲ್ಪ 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 ಡೆವಲಪಿಂಗ್ ಆಗ್ತಿದೆ. ಈಗನೂ ಮುಂದೆ ಬಂದು ಬಿಲ್ಡಿಂಗ್ ವರ್ಕ್, ಅದು ಬಿಲ್ಡಿಂಗ್ ವರ್ಕ್ ಅಂದರೆ ಅದು ದೇವಸ್ಥಾನ ಕಟ್ಟೋಕ್ಕೆಲ್ಲ ಸ್ವಲ್ಪ ಶುರು ಮಾಡಿದ್ದಾರೆ. ನೀವು ನೋಡಿರ್ಬೋದು ಕೆಳಗಡೆ ಜಲ್ಲಿ ಇದೆಲ್ಲ ಕಲ್ಲೆಲ್ಲ ಹಾಕಿದ್ದಾರೆ ಅಂದ್ಬಿಟ್ಟು. ಇಲ್ಲೇ ಇನ್ನೊಬ್ಬರು ಮಹರ್ಷಿ ಏನೋ ಒಬ್ರು ಇದ್ದಾರೆ, ಅವ್ರನ್ನೂ ಇಲ್ಲೂ ಏನೋ ತಪಸ್ಸು ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಬಟ್ ಏನಾದ್ರು ಬೈ ಚಾನ್ಸ್ ನಮ್ಗೆ ಅದು ನೋಡೋ ಆದರೆ ನಾವು ಅವ್ರನ್ನ ಒಂದು ಮೀಟ್ ಮಾಡೋಕ್ಕೆ ಚಾನ್ಸ್ ಸಿಕ್ಕರೆ ನಾವು ಅವ್ರನ್ನ ಮೀಟ್ ಮಾಡೋಣ. ಮೀಟ್ ಮಾಡ್ಬಿಟ್ಟು ಅವ್ರ ಹತ್ರ ಏನಾದರೂ ನಾವೇನಾದ್ರು ಒಂದು ಸ್ವಲ್ಪ ಕೇಳಂಗಿದ್ರೆ ಅದು ನಾವು ಕೇಳೋಣ. ಅದು ಏನಾದ್ರು ಆದರೆ ಈ ವಿಡಿಯೋದಲ್ಲಿ ನಾನು ಅಟ್ಯಾಚ್ ಮಾಡಿರ್ತೀನಿ ನೋಡಿ. ಬಟ್ ಇದ್ರ ಬಗ್ಗೆ ನಿಮ್ಗೆ ಏನೋ ಫುಲ್ ವೀಡಿಯೋ ಬೇಕಂತಂದರೆ ಒಂದು ಕೆಳಗಡೆ ಕಮೆಂಟ್ ಮಾಡಿ. ಅದು ಶಿವರಾತ್ರಿ ಏನೋ ಇಲ್ಲಿ ನಡೆಯುತ್ತೆ ಅಂತ ಏನೋ ಹೇಳಿದ್ರು, ಬಟ್ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಅದೊಂದು ಸತಿ ನೀವು ಕಂಟಿನ್ಯೂ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಹಂಗೇನಾದ್ರು ಇದ್ದರೆ ನಾನು ಅದ್ರ ಬಗ್ಗೆ ನಿಮಗೆ ಫುಲ್ ವೀಡಿಯೋ ಹಾಕ್ತೀನಿ. ಇಲ್ಲಿಂದ ಹಂಗೆ ಆಪೋಸಿಟಲ್ಲಿ ನೋಡಿದ್ರೆ ನಿಮಗೆ ಇನ್ನೊಂದು ದೇವಸ್ಥಾನ ಕಾಣುತ್ತೆ. ಅದು ಬಂದು ಸೇಮ್ ಇದೇ ಥರನೇ ದೊಡ್ಡ ಬಂಡೆ ಮೇಲ್ಗಡೆ ಶಿವನ ದೇವಸ್ಥಾನ ಇದೆ. ಅದೂ ಫುಲ್ ಫುಲ್ ಫೇಮಸ್ ಆಗಿ ಇದಕ್ಕಿಂತ ಇನ್ನೂ ಫೇಮಸ್ ಅಂತ ದೇವಸ್ಥಾನ ಅದು ಬಂದು. ಅಲ್ಲಿ ನನಗೆ ಆಪೋಸಿಟಾಗಿ ನೋಡಿದ್ರೆ ವಿಷ್ಣು ದೇವಸ್ಥಾನ ಇರುತ್ತೆ ಅಂತೇಳಿ ಹೇಳಿದ್ರು. ಅದನ್ನು ನಾವು ವೀಡಿಯೋ ಟ್ರೈ ಮಾಡೋಣ, ಆದರೆ ಟ್ರೈ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ನೀವು ನೋಡ್ಬೋದು ಅಲ್ಲೂ ಯಾರೋ ಒಬ್ಬರು ಕುತ್ಕೊಂಡು ತಪಸ್ಸು ಮಾಡ್ತಿದ್ದಾರೆ. ಬಟ್ ತಪಸ್ಸು ಮಾಡ್ತಿದ್ದಾರಾ ಧ್ಯಾನ ಮಾಡ್ತಿದ್ದಾರಾ ಅಂತ ಗೊತ್ತಿಲ್ಲ. ಇದೇ ಹೇಳಿದ್ದು ನಾನು ಅಯ್ಯನಾರ್ ಅಂತೇಳಿ. ಅದೇನಾದ್ರು ನಿಮಗೆ ಗೊತ್ತಿದ್ದರೆ ನನಗೆ ಕ್ಲಿಯರಾಗಿ ಕಮೆಂಟಲ್ಲಿ ಹೇಳಿ.
ನೀವು ನೋಡ್ಬೋದು ಆ ಕಡೆ ಬಂದೀಗ ನಾನು ನೋಡ್ಕೊಬಂದು ಈ ಕಡೆ ಕೆಳಗಡೆಗೆ ದೇವಸ್ಥಾನದಲ್ಲಿ ಅಡಿವಾರ ಅಂತ ಹೇಳಿ ಕರೀತಾರೆ. ಅಡಿವಾರ ಅಂತಂದರೆ ಬೆಟ್ಟದ ಮೇಲ್ಗಡೆ ದೇವರು ಇದ್ದರೆ ಕೆಳಗಡೆ ಒಂದು ಅದೇನೋ ಒಂದು ಕರೀತಾರೆ, ಬಟ್ ಕನ್ನಡದಲ್ಲಿ ಎಕ್ಸಾಕ್ಟಾಗಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಅದು ಬಂದು ಇಲ್ಲಿಂದನೇ ನಮಗೆ ಸ್ಟಾರ್ಟಿಂಗ್ ಆಗುತ್ತೆ. ಇಲ್ಲಿ ಬಂದು ಮುನೀಶ್ವರ ದೇವಸ್ಥಾನ ಇದೆ, ಮತ್ತು ಚಿಕ್ಕದಾಗೆ ಗಣೇಶಂದು ಒಂದು ವಿಗ್ರಹ ಒಂದಿದೆ. ಅದು ಇಲ್ಲಿಂದ ನಾವು ಅದನ್ನ ನೋಡಿರ್ಬೋದು. ಇಲ್ಲಿ ಗಣೇಶಂದು ಚಿಕ್ಕದೊಂದು ವಿಗ್ರಹ ಥರ ಇದೆ. ಇಲ್ಲಿಂದ ಅದು ಏನಾದ್ರು ಪೂಜೆ ಸಾಮಾನು ತಂದರೆ ತೆಂಗಿನಕಾಯಿ ತಗೊಂಡು ಇಲ್ಲೊಂದು ಹೊಡ್ಕೊಂಡು, ಯಾಕಂದ್ರೆ ಅವರೇ ಅಲ್ವಾ ಎಲ್ಲದಕ್ಕೂ ಮೇಯ್ನಾಗಿರೋ ದೇವರು. ನೋಡಿ ಅಲ್ಲೊಂದು ಚಿಕ್ಕದೊಂದು ಪೂಜೆ ಥರ ಮಾಡಿ, ಮತ್ತು ಆ ಕಡೆ ನೋಡಿರ್ಬೋದು ನೀವು, ಆ ಕಡೆ ಚಿಕ್ಕದಾಗಿ ದೇವಸ್ಥಾನ ಒಂದು ಕಟ್ ಕಟ್ಟಿದ್ದಾರೆ. ಅದು ಬಂದು ತುಂಬ ವರ್ಷ ಆಗಿದೆ ಅಂತ ಕಟ್ಟಿ. ಅಲ್ಲಿ ಒಳಗಡೆ ಬಂದ್ಬಿಟ್ಟು ಮುನೀಶ್ವರನ ದೇವಸ್ಥಾನ ಇದೆ. ಬಟ್ ಇಲ್ಲೂ ಭಾನುವಾರ ಆದರೆ ತುಂಬ ಸ್ಪೆಷಲ್ ಮಾಡ್ತಾರೆ. ಅದನ್ನು ಅಮಾವಾಸ್ಯೆ ಪೌರ್ಣಮಿ ಭಾನುವಾರ ಮಾತ್ರ ಇಲ್ಲಿ ಬಂದು ಹಸುನ ಇದು ಇದು ಸಾರಿ ಮೇಕೆ ಎಲ್ಲ ಕುಯ್ತಾರೆ, ಏನು ಅನ್ನದಾನ ಎಲ್ಲ ಮಾಡ್ತಾರೆ ಅಂತೇಳಿ ಇಲ್ಲಿರೋ ಪೂಜಾರಿ ಒಬ್ಬರು ಹೇಳಿದ್ರು ನಮಗೆ. ಬಟ್ ಅದು ದೇವಸ್ಥಾನ ಚೆನ್ನಾಗಿದೆ. ಬಟ್ ನೀವೇನೋ ಒಂದು ಸತಿ ಬಂದು ಟ್ರೈ ಮಾಡಬೇಕು, ಒಂದು ಸತಿ ಬಂದು ಟ್ರೈ ಮಾಡಿ ನೋಡಿ. ನನಗೆ ಗೊತ್ತಾಗಿ ತುಂಬ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಅದು ನನ್ನ ಮೈಂಡ್ ಆಫ್ ವ್ಯೂದಲ್ಲಿ ಚೆನ್ನಾಗಿದೆ ದೇವಸ್ಥಾನ ಬಂದು. ನೀವೇನಾದರೂ ಇಲ್ಲ ಒಂದೇ ದಿನಕ್ಕೆ ನಾನು ಹೋಗಿ ಬರಬೇಕು, ಬಟ್ ಟ್ರೆಕ್ಕಿಂಗ್ ಇರಬೇಕು, ತುಂಬ ಕಷ್ಟ ಇರಬಾರ್ದು, ನಾರ್ಮಲ್ ಆಗಿರ್ಬೇಕಂದ್ರೆ ಒಂದು ಸತಿ ಇಲ್ಲಿ ಬಂದು ಟ್ರೈ ಮಾಡಿ ನೋಡಿ. அதுக்கப்புறமா ಇಲ್ಲ, ಈಗ ಅವರು ಕನ್ನಡ ತಮಿಳಲ್ಲಿ ಹೇಳ್ತಿದ್ದಾರೆ, ನಾನು ನಿಮಗೆ
ஜனவரி ஃபஸ்ட்டுக்கு நல்லா விசேஷமாக இருக்கும்.
அதுக்கப்புறம் பிரம்மருக்கு வந்து இங்கே ஒசூரில் மட்டும்தான் கோயில் இருக்குது,
ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ತೀನಿ. ಏನಂತಂದರೆ ಬರೀ ಬ್ರಹ್ಮಗೆ ಇಲ್ಲಿ
ஆமாம், பிரம்மா
உலகத்தில் எங்கேயுமே கோயில் இல்லை.
ಮಾತ್ರ ದೇವಸ್ಥಾನ ಇದೆ, ಆಲ್ ಓವರ್ ಜಗತ್ತಲ್ಲಿ ಎಲ್ಲೂ ಇಲ್ಲ.
பிரம்மருக்கு இங்கே ஒசூரில் மட்டும்தான் செப்பரேட்டாக கோயில் இருக்குது, உலகத்தில் எங்கேயுமே இல்லை.
ಯಾಕಂದರೆ ಈ ಮ್ಯಾಕ್ಸಿಮಮ್ ಇವ್ರಿಗೆ ಅಷ್ಟೇನು ಗೊತ್ತಿಲ್ಲ, ಯಾಕಂದ್ರೆ ಅದು ನೋಡಿರ್ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ, ಇವಾಗ ಇವ್ರಿಗೆ ಅಷ್ಟೇನು ಗೊತ್ತಿಲ್ಲ.
மலையில் செப்பரேட்டாக இருக்கிறது இங்கே தான். வேறு வேறு இடத்துல வந்து வேறு சிவன் கோயிலில், விஷ்ணு கோயிலில் இந்த மாதிரி பிரம்மா இருக்கும்.
ಇದಕ್ಕಿಂತ ಮುಂದೆ ಹೋದರೆ ನಾವು ಕಾಲಚಕ್ರ ಅಂತೇಳಿ ಒಂದು ಬರುತ್ತೆ, ಅದನ್ನ ಫಿಲಮಲ್ಲೆಲ್ಲ ತುಂಬ ಕಡೆ ನೋಡಿರ್ಬೋದು.
இங்கே வந்து செப்பரேட்டாக பிரம்மாக்குன்னு சம ஆலயம் இருக்கிறது இங்கே மட்டும்தான்.
ಅದ್ರದ್ದು ಫುಲ್ ವೀಡಿಯೋ ಇರುತ್ತಲ್ಲ, ಅದರಲ್ಲಿ ಅವ್ರು ಹೇಳ್ತಾರೆ ಹೆಂಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು. ನಿಮ್ಗೆ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋದರೆ ನಿಮ್ಗೆ ಗೊತ್ತಾಗುತ್ತೆ, ಅದು
சார், அதேமாரி இங்கே சக்கரம் ஒன்று இருக்குது, அது சொல்லி
அங்கே கீழே இருக்கு,
ಫುಲ್ ಡೀಟೇಲ್ ಹೇಳ್ತೀನಿ.
சொல்லியிருக்காங்க.
ಬಟ್
கீழே இருக்கு.
எங்கே கீழே இருக்குது அது வந்து.
ಇವ್ರಿಗೆ ಎಷ್ಟು ಗೊತ್ತಿಲ್ಲ, ಗೊತ್ತಿರೋ ಗಂಟ ಇಲ್ಲಿ ಮಾತ್ರ ಇದೆ, ಬಟ್
அது எப்படின்னா அது வந்து
அது
ಜಗತ್ತಲ್ಲಿ ಎಲ್ಲೂ ಇಲ್ಲ,
ப
ஸ்ரீ சக்கரம்.
ಬ್ರಹ್ಮಗೆ ಇದೊಂದು ಮಾತ್ರ ದೇವರಿರೋ, ಅದು ಬ್ರಹ್ಮ ಬಂದು ಶಾಪ ಇದೆ ಅಂತೇಳ್ಬಿಟ್ಟು
ஸ்ரீ சக்கரம்னா அது இப்போ நீங்கள் வந்து அது இது பண்ணதா
அங்கே கேளுங்க, அங்கே சொல்லுவாங்க.
ಹೇಳ್ತಾರೆ.
அப்படிங்களா? சரிண்ணா. ನೋಡಿ ಫ್ರೆಂಡ್ಸ್, ಈಗ ಅವರು ಹೇಳಿರೋದು ನಾವು ಕೇಳಿರ್ಬೋದು. ಅದ್ರ ಏನು ಹೇಳಿದ್ರೆ ನಮಗೆ ಫುಲ್ ಡೀಟೇಲಾಗಿ ಹೇಳ್ತೀನಿ. ಯಾಕಂದರೆ ಇಲ್ಲಿಂದ ನೋಡಿದ್ರೆ ನಿಮ್ಗೆ ಅದು ಶಿವನ್ ಟೆಂಪಲ್ ಅಲ್ಲೊಂದು ಇದೆಯಲ್ಲ, ತುಂಬ ದೂರ ಮೋಸ್ಟ್ಲಿ ನಿಮಗೆ ಕಾಣಿಸ್ತಿದೆ ಅನ್ಕೊತೀನಿ ನಾನು. ಈಗ ಅಲ್ಲಿಗೂ ನಾವು ಹೋಗಿ ಟ್ರೈ ಮಾಡೋಣ. ಯಾಕಂದರೆ ಇಲ್ಲಿಂದ ನೋಡ್ರೆ ಅದು ಕಾಣಿಸುತ್ತೆ. ಮತ್ತು ಅಲ್ಲಿಂದ ಹಂಗೆ ಒಂದು ಸ್ವಲ್ಪ ಆ ಕಡೆ ಕೆಳಗಡೆ ಬಂದರೆ ಇಲ್ಲೊಂದು ಚಿಕ್ಕದಾಗಿ ನಿಮಗೊಂದು ಕಾಣಿಸ್ಬೋದು, ಅದು ಕರೆಕ್ಟ್ ಕಾಣ್ತಿಲ್ಲ, ನಾನು ನಿಮಗೆ ಮಾರ್ಕ್ ಮಾಡಿರ್ತೀನಿ ನೋಡಿ. ಅದು ಬಂದು ವಿಷ್ಣು ದೇವಸ್ಥಾನ, ಇದು ಬಂದು ಬ್ರಹ್ಮರ ದೇವಸ್ಥಾನ, ಆ ಕಡೆ ಇರೋದು ಶಿವನ ದೇವಸ್ಥಾನ. ಇದು ನಾವು ನೋಡೋಕೆ ಬಂದಿರೋದು. ಇದ್ರ ಕೆಳಗಡೆ ಬಂದು ಕೊಗೆ ಒಳಗಡೆ ಲಿಂಗ ಇದೆ, ಅದು ಆಟೋಮೆಟಿಕ್ ಉದ್ಭೂತವಾಗಿರೋದು ಅಂತ ಹೇಳಿದ್ರು. ಅದೀಗ ಪ್ರೆಸೆಂಟಾಗಿ ಕ್ಲೋಸ್ ಮಾಡಿದಾರಂತೆ. ಹೋಗಿ ಟ್ರೈ ಮಾಡೋಣ, ಅದು ಓಪನ್ ಇದೆಯಾ ಏನಂಬಿಟ್ಟು. ಬೈ ಲಕ್ ನಮ್ಗೆ ಓಪನ್ ಇದ್ರೂ ಇರ್ಬೋದಲ್ವಾ, ಹೋಗಿ ನೋಡೋಣ ಬನ್ನಿ. ಬಟ್ ಕೆಲವು ಜನ ತುಂಬ ಜನ ನೋಡ್ತಾ ಇರ್ತೀರ ಅನ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಮತ್ತೆ ಮತ್ತೆ ವೀಡಿಯೋ ಮಾಡೋದು ನಿಮಗೆ ಕಂಟಿನ್ಯೂಸ್ ಬರ್ತಾ ಇರುತ್ತೆ. ಬಟ್ ಇಲ್ಲಿಂದ ನೋಡ್ಬೇಕಾದ್ರೆ ಲೊಕೇಶನ್ ಅಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಬಟ್ ಯಾರು ಬಂದು ಟ್ರೈ ಮಾಡಬೇಕು ಒಂದ್ಸತಿ ಬಂದು ಟ್ರೈ ಮಾಡಿ ನೋಡಿ. ಅದನ್ನು ನೀವು ನಾರ್ಮಲ್ ಟೈಮ್ ಬರೋಕ್ಕೆ ಹೋಗಬೇಡಿ. ಬಟ್ ಜನ ಯಾರೂ ಇಲ್ಲ. ಬಟ್ ಅಲ್ಲಿ ನಾನು ಬಂದು ಜನ ಯಾರೂ ಇಲ್ಲದೆ ಬಟ್ ಇದು ಮಾಡ್ತಾಯಿದ್ದೀನಿ. ಬಟ್ ನೀವೇನಾದ್ರು ಜನ ಟೈಮ್ ಬಂದರೆ ಸ್ವಲ್ಪ ನಿಮಗೂ ಇಂಟ್ರೆಸ್ಟ್ ಆಗಿರುತ್ತೆ ವೀಡಿಯೋಸ್ ಹೆಂಗೆ ಏನಂಬಿಟ್ಟು ಅದು ನೋಡ್ಬೋದು.
ನೀವು ನೋಡಿರ್ಬೋದು, ಅವರು ಏನಂದ್ರು ಅಂತಂದರೆ ಇಲ್ಲಿ ಬ್ರಹ್ಮಗೆ ಇರೋ ಟೆಂಪಲ್ ಬಂದು ಇಲ್ಲಿ ಹೊಸೂರಲ್ಲಿ ಒಂದೇ, ಅದು ಬಿಟ್ಟರೆ ಮತ್ತೆ ಇಲ್ಲಿ ಯಾವುದೂ ಇಲ್ಲ ಅಂತ ಹೇಳಿದ್ರು. ಬಟ್ ನೀವು ಬೇಕಾದ್ರೆ ಯೂಟ್ಯೂಬಲ್ಲಿ ಹೊಡೆದು ನೋಡಿ. ಬಟ್ ನಾನು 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 ನೋಡ್ಕೊಂಡೆ ಅದನ್ನು ಬಂದಿರೋದು. ಹಂಗೆ ನೋಡಿದ್ರೆ ಬ್ರಹ್ಮಾಗಿರೋದು ಬರೀ ಮೂರು ಜಾಗದಲ್ಲಿ, ಒಂದು ಹೊಸೂರು, ಇನ್ನೊಂದು ಮಹಾರಾಷ್ಟ್ರ ಅಂತ ಹೇಳಿದ್ರು. ಈ ಎರಡು ಜಾಗದಲ್ಲಿ ಮಾತ್ರ ಬ್ರಹ್ಮಗೆ ದೇವಸ್ಥಾನ ಇರೋದು. ಮತ್ತು tamilnadu ಲ್ಲಿ ಏನಂತ ಇದು ಎಲ್ಲೋ ಒಂದು ಕಡೆ ಇದೆ ಅಂತ ಹೇಳಿದ್ರು. ಬಟ್ ಎಕ್ಸಾಕ್ಟಾಗಿ ನಮ್ಗೆ ಗೊತ್ತಿಲ್ಲ ಬಿಡಿ, ನಮ್ಗೆ ಗೊತ್ತಿರೋ ಗಂಟ ನಾವು ಹೇಳೋಣ. ಈ ಎರಡು ಕಡೆ ಮಾತ್ರ ಇದೆ ಅಂತೇಳಿದ್ರು. ಬಟ್ ಇವ್ರೇನಂತವ್ರೆ, ಬರೀ ಒಂದು ಕಡೆ ಮಾತ್ರ ಇದೆ ಅಂತವ್ರೆ. ಇದರಲ್ಲಿ ಯಾವುದು ನಿಜ ಯಾವುದು ಸುಳ್ಳು ಗೊತ್ತಿಲ್ಲ. ಬಟ್ ನಾವು ಬಂದಿದ್ವಿ, ಇಲ್ಲಿ ಕೊಗೆ ದೇವಸ್ಥಾನ ಇದೆ ಅಂತೇಳಿ. ಅದು ಕೊಗೆ ಯಾವ ಕಡೆ ಇದೆ ಅಂತಲೂ ಗೊತ್ತಿಲ್ಲ. ಒಂದು ನಿಮಿಷ. ಹಲೋ ಫ್ರೆಂಡ್ಸ್, ನಾನು ಈ ದೊಡ್ಡ ದೊಡ್ಡ ಬಂಡೆಗಳೆಲ್ಲ ಫುಲ್ ಒಂದು ಅರ್ಧವರೆ ಗಂಟೆ ಸುತ್ತಾಡಿರ್ತೀನಿ. ಬಟ್ ಎಲ್ಲಂತ ನನಗೂ ಎಕ್ಸಾಕ್ಟಾಗಿ ಗೊತ್ತಾಗಲಿಲ್ಲ. ನಾನು ಫುಲ್ಲು ಸುತ್ತಾಡಿ ಸುತ್ತಾಡಿ, ಬಟ್ ಅಲ್ಲೊಂದು ಸ್ವಲ್ಪ ಜನ ಇದ್ದರು, ಕೇಳಿದೆ, ಅವ್ರನ್ನೂ ಗೊತ್ತಿಲ್ಲ ಅಂತ ಹೇಳ್ಬಿಟ್ರು. ಬಟ್ ಹಂಗೆ ನಾನು ಒಂದು ಸ್ವಲ್ಪ ಓಕೆ, ನಾನು ಸ್ವಲ್ಪ ನಾವು ಡೌನಲ್ಲಿ ಹೋಗಿ ನೋಡೋಣ ಅಂತೇಳಿ ಸ್ವಲ್ಪ ಕೆಳಗಡೆ ಬಂದರೆ ಲಾಸ್ಟಿಗೆ ನಾವು ಜಾಗ ಎಲ್ಲಿದೆ ಅಂದ್ಬಿಟ್ಟು ಕಂಡು ಹಿಡಿದು ಬಿಟ್ರಿ. ನೋಡ್ರಿ, ಇದೇನೇ ಕೊಗೆ ಒಳಗಡೆ ಇರೋ ಶಿವನ್ ಟೆಂಪಲ್. ಅವಳೊಂದು ಆಟೋಮೆಟಿಕಾಗಿ ಉದ್ಭೂತವಾಗಿರೋದು. ಬಟ್ ನಾನು ಇಲ್ಲಿ ಪೂಜಾರಿ ಕೆಳಗಡೆ ಒಂದು ಪೂಜೆ ಮಾಡ್ತಿದ್ದಾರೆ. ನಾನು ಕೇಳಿದೆ ವೀಡಿಯೋ ಮಾಡ್ಕೋಬೋದಾ ಅಂತ ಹೇಳ್ಬಿಟ್ಟು, ಅವರು ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ರು. ಬಟ್ ಆ ಥರ ಕೆಲವು ಜನ ತುಂಬ ಜನ ವೀಡಿಯೋ ಮಾಡಿ ಲಾಸ್ಟ್ ಲೈಂಗು ಇಲ್ಲಿ ಬರ್ದಿನ ಆಗಿದೆ, ಬಟ್ ಅವ್ರಿಗೇನಾದ್ರು ತೊಂದರೆ ಎಲ್ಲ ಆಗಿದೆ ಅಂತ ಹೇಳ್ಬಿಟ್ರು. ಬಟ್ ನಮಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ ಏನು ತೊಂದರೆ ಆಗಿದೆ ಏನು ಅಂದ್ಬಿಟ್ಟು. ಪರ್ಮಿಷನ್ ಕೇಳ್ತೀವಿ, ಅವ್ರೇನಾದರೂ ಪರ್ಮಿಷನ್ ಕೊಟ್ಟರೆ ಫುಲ್ ವೀಡಿಯೋ ಮಾಡಿ ನಾನು ನಿಮ್ಗೆ ಹಾಕ್ತೀನಿ. ಬಟ್ ಇಲ್ಲ ಅಂತಂದರೆ ಈ ವಿಡಿಯೋ ಇಲ್ಲಿಗೆ ನಾವು ಸ್ಟಾಪ್ ಮಾಡ್ಕೊಳ್ಳೋಣ. ಬಟ್ ಹೆಂಗಾಗುತ್ತಂತ ಗೊತ್ತಿಲ್ಲ, ದೇವ್ರ ಕರುಣೆ ಇದ್ದರೆ ನಮ್ಗೆ ಆ ವಿಡಿಯೋ ಮಾಡೋಕ್ಕೆ ಚಾನ್ಸ್ ಸಿಗುತ್ತೆ, ಇಲ್ಲಾಂದರೆ ಸಿಗೋಲ್ಲ. ಮತ್ತೆ ಒಂಥರ ಸ್ವಾಗತ ನವೀನ್ ಟ್ರಾವೆಲರ್ಗೆ. ಬಟ್ ಇಲ್ಲಿ ತುಂಬ ಜನ ನೋಡ್ತಿದ್ದೀರಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಅದು ಏನು ಪ್ರೆಸ್ ಮಾಡಿಬಿಟ್ರೆ ನಾವು ಹಾಕ್ತಿರೋ ನೆಕ್ಸ್ಟ್ ಎಷ್ಟು ವೀಡಿಯೋ ಬಂದು ನಿಮಗೆ ಕಂಟಿನ್ಯೂಸ್ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ಮಿಸ್ ಮಾಡೋಕ್ಕೋಗಬೇಡಿ. ಒಂದು ಒಳ್ಳೆ ವೀಡಿಯೋಗೆ ಮತ್ತೆ ಬರ್ತೀನಿ. Naveen traveller.
ஆமாங்கம்மா, இங்கே குகை கோயில் பிரம்மமலையில் அந்த குகை கோயில் வந்தீங்கல்ல, அங்கே அப்போ அபிஷேகம் பண்ணிட்டு இருந்த கீழே போனால் மேலே.
அதான். அதை எதுவும் மாற்ற மாட்டாங்க.
ಓಕೆ
அந்த வாஸ்து பிரகாரம்ன்றதே நார்த் பார்த்து பிரம்மா இருக்கிறது தான் சிவன் கோயில், புரிஞ்சுக்கணும். அப்ப எல்லா சிவன் கோயிலும் பிரம்மா இருக்காரு, கரெக்டுங்களா?
ಓಕೆ ಸರಿ.
அப்ப அதை முடிச்ச பெருமாள் கோயில் போங்க. பத்ம பத்மநாபபுரம் போயிருக்கீங்களா?
ಹ್ಞೂ ಆமாம்
பத்மநாபபுரத்துல வந்து பெருமாள் படுத்துட்டு இருப்பார். சைனபுரத்துல ஃபர்ஸ்ட் என்ன பார்ப்பீங்க, காலை பார்ப்பாங்க. ரெண்டாவது மிடில்ல தொப்புல காமிப்பாங்க, மூணாவது தான் தலையை காமிப்பாங்க.
ಆಮಾಂ.
எல்லா பெருமாள் கோயிலையும் போனீங்கன்னா தொப்புல இருந்து ஒரு தாமரை லோட்டஸ் வரும். அதுல வந்து பாத்தீங்கன்னா பிரம்மா இருப்பாரு.
ஸோ நாபின்னு சொல்லுவாங்க. ஸோ எல்லா பெருமாள் கோயிலையும் சைன கோலத்துல இருக்கிற இடத்துல நீங்க தொப்புல பார்ப்பீங்க.
ಓಕೆ.
அப்போ கருவறையிலே பிரம்மா இருக்காரு தானே.
ಆಮಾಂ.
அப்போ வைஷ்ணவர் கோயில்கள்லயும் பிரம்மா இருக்காரு. ஆனா பிரம்மாக்கு என்ன பூஜை கிடையாது. அதான் பூஜை கிடையாது. ஏன்னா சிவன் கோயில்ல வந்து தட்சிணாமூர்த்தி நம்மளே தொட்டு பூஜை பண்ணுவோம் ஒரு காலத்துல.
ಓಕೆ. ಹ್ಞೂ.
இப்போ வந்து அது வேற ஒண்ணும் இல்லை. இப்ப போனா பிரம்மா நீங்களே தொட்டு பூஜை பண்ணலாம் தானே.
ಆಮಾಂ ಆಮಾಂ.
சண்டிகேஸ்வரர் நீங்களே தொட்டு பூஜை பண்ணலாம். அதுதான் வந்து பிரம்மனுக்கான ஆகம முறை. அதை பத்தி உங்களுக்கு வேணும்னா இன்னும் தனியாக ஒரு வீடியோ நான் சொல்றேன்.
Okay, thank you. Okay, ನಿಮಗೆ ನಾನು ಹೇಳಿದ್ನಲ್ವ, ಅದು ಆದರೆ ಲಿಂಗ ಅದು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ಅದು ವೀಡಿಯೋ ಮಾಡಿದ್ದೀನಿ. ಹೆಂಗೆ ಮಾಡಿದ್ದೀನಿ ಅಂತಂದರೆ ನಾನು ಆಲ್ರೆಡಿ ಅವ್ರನ್ನ ಕೇಳಿದ್ದೀನಿ. ಅದು ಇಲ್ಲದೆ ದೇವರ ಅನುಗ್ರಹದಿಂದ ನನಗೆ ಆ ವಿಡಿಯೋ ಸಿಕ್ಕಿದೆ ಸಿಕ್ಕಿದೆ ಅಂದರೆ ಬಟ್ ನಾನೇ ಮಾಡಿದ್ದೀನಿ. ಆ ವಿಡಿಯೋ ನಾನು ನಿಮಗೆ ಇದರಲ್ಲಿ ತೋರಿಸ್ತೀನಿ. ಬಟ್ ವಿಡಿಯೋ ಅಷ್ಟು ಕ್ಲಾರಿಟಿ ಬರುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ಬಟ್ ಇಲ್ಲ ಅಂತಂದ್ರೂ ನಾನು ಬಂದು ನಿಮಗೆ ಫೋಟೋನ ಅಟ್ಯಾಚ್ ಮಾಡ್ತೀನಿ, ಅದು ನೀವು ನೋಡ್ಬೋದು. ಅದೇ ಥರ ಇದು ಫುಲ್ಲು ಈ ಹಿಲ್ ಸ್ಟೇಷನ್ದು ಒಂದು ದೊಡ್ಡ ಸ್ಟೋರಿ ಇದೆ ಅಂತೆ. ಆ ಸ್ಟೋರಿ ನನಗೆ ಹೇಳಿದ್ರು, ಬಟ್ ನನಗೆ ಎಷ್ಟು ಗಂಟೆ ಅರ್ಥ ಆಗಿತ್ತೋ ಅಷ್ಟು ನಾನು ನಿಮ್ಗೆ ಹೇಳ್ತೀನಿ. ಬಟ್ ಅವರು ತಮಿಳಲ್ಲಿ ಹೇಳಿದ್ರು. ಬಟ್ ಯಾಕಂದರೆ ಇವಾಗ ಜನ ಬರೋಕ್ಕೆಲ್ಲ ಫುಲ್ಲು ಶುರು ಆಗಿದೆ. ನೀವು ನೋಡಿದ್ರೆ ಗೊತ್ತಾಗ್ಬೋದು, ಅಲ್ಲಿ ಜನ ಎಲ್ಲ ಫುಲ್ ನಡ್ಕೊಂಡು ಹೋಗ್ತಾ ಇದ್ದಾರೆ. ಏನಂತ ಹೇಳಿದಂತಂದರೆ ಆಟೋಮೆಟಿಕ್ ಅದದು ನಾನು ಹೇಳಿದ್ನಲ್ವ, ಲಿಂಗ ಬಂದು ಆಟೋಮೆಟಿಕ್ಕಾಗಿ ಉದ್ಭೂತವಾಗಿರೋದು ಅಂತೇಳಿ. ಅದು ಇಲ್ಲದೆ ಇಲ್ಲಿ ಬಂದು ಗಿರಿವಲ ಅಂಥೇಳಿ ನಡೆಯುತ್ತೆ. ಗಿರಿವಲ ಅಂತಂದರೆ ಅದು ಕೆಲವು ಜನಕ್ಕೆ ಗೊತ್ತಿರುತ್ತೆ. ಹೆಂಗಂತಂದರೆ ಈ ಪಾದಯಾತ್ರೆ ಹೋಗ್ತಾರಲ್ವ, ಆ ಥರ ಈ ಥರ ಇಲ್ಲಿ ಇಲ್ಲಿ ಬಂದು ಪಕ್ಕದಲ್ಲಿ ಮೂರು ಏನೋ ದೊಡ್ಡ ದೊಡ್ಡ ಬಂಡೆಗಳು ಬಂಡೆಗಳಂದರೆ ನನಗೆ ಹೆಂಗೆ ಹೇಳಂತ ಗೊತ್ತಾಗ್ತಿಲ್ಲ, ಅದು ಇದೆ. ಅದನ್ನು ಬಂದು ನಾವು ಮೂರು ರೌಂಡು ಹೊಡಿಬೇಕು ಅಂಥೇಳಿ ಇಲ್ಲಿ ಗಿರಿವಲ ಅಂತೇಳಿ ಮಾಡ್ತಾರೆ. ಬಟ್ ನಿಮ್ಗೆ ಗಿರಿವಲ ಗೊತ್ತಿಲ್ಲ ಅಂದರೆ ಯೂಟ್ಯೂಬಲ್ಲಿ ಹೊಡೀರಿ, ಯೂಟ್ಯೂಬಲ್ಲಿ ಎಷ್ಟೋ ವೀಡಿಯೋ ಬರ್ತಿರುತ್ತೆ, ಅದರಲ್ಲಿ ನೀವು ನೋಡ್ಬೋದು ಗಿರಿವಲಂ ಅಂದರೆ ಏನಂತೇಳಿ. ಯಾಕಂದ್ರೆ ತಮಿಳನ್ಸ್ ಅವ್ರಿಗೆ ಗೊತ್ತಿರುತ್ತೆ ಗಿರಿವಲಂ ಅಂದರೆ ಏನಂತ ಹೇಳ್ಬಿಟ್ಟು. ಆ ಥರ ಇಲ್ಲೂ ಈ ಇದು ಫುಲ್ ಸುತ್ತಿ ಗಿರಿವಲ ಮಾಡ್ತಾರಂತೆ. ಅದನ್ನು ಯಾವಾಗೆಲ್ಲ ಮಾಡ್ತಾರಂದರೆ ತಿಂಗಳಿಗೆ ಎರಡು ಸತಿ ಮಾಡ್ತಾರಂತೆ. ಅದು ಗಿರಿವಲ ಬಂದ್ಬಿಟ್ಟು ಒಂದು ಅಮಾವಾಸ್ಯೆ, ಇನ್ನೊಂದು ಪೌರ್ಣಮಿಗೆ ಮಾಡ್ತಾರಂತೆ, ಎರಡು ಸತಿ. ಅದೇ ಅಮಾವಾಸ್ಯೆ ಪೌರ್ಣಮಿಗಳು ಇಲ್ಲಿ ಚಕ್ರ ಅಂತೇಳಿ ನಾನು ನಿಮಗೆ ವೀಡಿಯೋ ಮಾಡಿದ್ದೀನಿ ನೋಡಿ, ಅದು ಅವರು ತಮಿಳಲ್ಲಿ ಹೇಳಿದ್ದಾರೆ, ಅದನ್ನ ನಿಮಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ತೀನಿ. ಇಲ್ಲಿರೋ ಆ ಚಕ್ರ ಬಂದು ಏನು ವಿಶೇಷ ಅಂತಂದರೆ, ಕೆಲವು ಜನ ನೀವು ಯೂಟ್ಯೂಬಲ್ಲಿ ನೋಡಿರ್ಬೋದು, ಬರೀ ಬ್ರಹ್ಮ ಎಲ್ಲೂ ದೇವಸ್ಥಾನನೇ ಇಲ್ಲ, ಬರೀ ಇಲ್ಲಿ ಮಾತ್ರ ದೇವಸ್ಥಾನ ಇರೋದು ಅಂಥೇಳಿ ಹೇಳಿದ್ರು ನೋಡಿ. ಬಟ್ ಅದು ಎಲ್ಲ ಫುಲ್ ಸುಳ್ಳಂತೆ. ಯಾಕಂತಂದರೆ ಇಲ್ಲಿ ಬ್ರಹ್ಮಗೆ ದೇವಸ್ಥಾನ ಇದೆ. ಅದನ್ನು ದೇವಸ್ಥಾನ ಹೆಂಗಿದೆ ಅಂತಂದರೆ, ಜಗತ್ತಲ್ಲಿ ಎಲ್ಲ ಕಡೆಗೆ ಹೋದ್ರೂ ಬ್ರಹ್ಮ ಇರ್ತಾರಂತೆ. ಹೆಂಗಿರ್ತಾರೆ, ಹೇಗಿರ್ತಾರೆ, ಒಂದು ಕ್ವಶನ್ ಮಾರ್ಕ್. ಅದನ್ನು ಹೇಳ್ತೀನಿ, ಯಾಕಂದ್ರೆ ಅವ್ರು ನನಗೆ ಹೇಳಿದ್ರೆ ನಿಮ್ಗೆ ಹೇಳ್ತೀನಿ. ಹೆಂಗಿರ್ತಾರಂತಂದರೆ, ಬ್ರಹ್ಮ ಬಂದು ಅಲ್ಲಿ ಹೆಂಗಿರ್ತಾರೆ, ಅದೂ ನಾವು ಒಂದು ಲಿಂಗಗೆ ಅಭಿಷೇಕ ಮಾಡ್ತೀರಿ, ಕರೆಕ್ಟ್ ಅಲ್ವಾ? ಅಭಿಷೇಕ ಮಾಡಿದ್ರೆ ಅದು ಮುಂದ್ಗಡೆ ಒಂದು ಚಿಕ್ಕದು ನೀರು ಡೌನ್ ಆಗುತ್ತೆ, ಅದು ಹಿಂಗಿರುತ್ತೆ. ಹೆಂಗಂದರೆ ಹಿಂಗೆ ಈಗ ಲಿಂಗ ಹಿಂಗಿದ್ರೆ ಆ ಕೆಳಗಡೆ ಸ್ವಲ್ಪ ಚಿಕ್ಕದಾಗಿದೆ ಇರುತ್ತೆ, ಅದ್ರ ಏನೋ ನಾವು ಅಭಿಷೇಕ ಮಾಡಿದ್ರೆ ಕೆಳಗಡೆ ಒಂದು ಬೀಳುತ್ತಲ್ವಾ, ಅದು ಕೆಳಗಡೆ ಬಂದು ಬೀಳ್ಬೇಕಾದ್ರೆ ಅದು ಒಂದು ಲೋಟಸ್ ಥರ ಇರುತ್ತಂತೆ, ಓಕೆನಾ? ಆ ಲೋಟಸಲ್ಲಿ ಯಾರು ಇರ್ತಾರೆ? ಮೂರು ಜನ ಇರ್ಬೋದು. ಒಂದು ಸರಸ್ವತಿ ಮತ್ತು ಲಕ್ಷ್ಮಿ, ಅದು ಬಿಟ್ಟರೆ ಬ್ರಹ್ಮ. ಆದರೆ ಬ್ರಹ್ಮ ಅಲ್ಲೂ ಇರ್ತಾರೆ, ಬಟ್ ಅವ್ರಿಗೆ ಗೊತ್ತಿರಲ್ಲ ಪೂಜೆ ಇಲ್ಲಿ ಇರುತ್ತಾ ಇರೋಲ್ಲ. ಬಟ್ ಅದನ್ನು ಒಂದು ಸಾವಿರದ ಐನೂರು ವರ್ಷಗಳ ಹಿಂದೆ, ಐನೂರು ವರ್ಷಗಳ ಹಿಂದೆ ಎಲ್ಲೆಲ್ಲ ಶಿವನ್ ಟೆಂಪಲ್ ಅದು ವಿಗ್ರಹ ಮಾಡಿರ್ತಾರೋ ಅಲ್ಲೆಲ್ಲ ಒಂದು ಚಿಕ್ಕದಾಗೆ ಬ್ರಹ್ಮನೂ ಇರ್ತಾರಂತೆ. ಅದು ಬ್ರಹ್ಮದು ವಿಗ್ರಹ ಇರುತ್ತಂತೆ. ಬಟ್ ಅದು ಕೆಲವು ಜನಕ್ಕೆ ಗೊತ್ತಿರುತ್ತೆ, ಕೆಲವು ಜನಕ್ಕೆ ಗೊತ್ತಿರಲ್ಲ ಅಂತೆ. ಅದು ಆ ಕಾಲದ್ದು ದೇವಸ್ಥಾನ ಇದ್ದರೆ ಅಲ್ಲಿ ಬ್ರಹ್ಮ ಖಂಡಿತ ಇದ್ದೇ ಇರ್ತಾರೆ. ಇವಾಗಿರೋ ಕಾಲದಲ್ಲೂ ಬ್ರಹ್ಮ ಇರ್ತಾರೆ. ಬಟ್ ಅದು ಬ್ರಹ್ಮ ಹೆಂಗಿರ್ತಾರೆ ಅಂದರೆ ಅವರು ಆ ಬೇಸ್ ಹಿಡ್ಕೊಂಡೇ ಅವರು ದೇವಸ್ಥಾನ ಕಟ್ಟೋದಂತ, ಬ್ರಹ್ಮ ಹಿಡ್ಕೊಂಡೇ ದೇವಸ್ಥಾನ ಕಟ್ಟೋದು. ಯಾಕಂದರೆ ಬ್ರಹ್ಮ ಇಲ್ಲದೆ ಜಗತ್ತಲ್ಲಿ ಯಾವುದು ನಡೆಯೋಕ್ಕಾಗಲ್ಲ, ಯಾರನ್ನೂ ಸೃಷ್ಟಿನೂ ಮಾಡೋಕ್ಕಾಗಲ್ಲ, ಅದು ಅವ್ರು ಹೇಳಿರ್ತಾರೆ. ಅದೇ ಥರ ಆ ಚಕ್ರ ಹೆಂಗೆ ಇಲ್ಲಿ ಉದ್ಭವ ಆಗಿರೋದಂದರೆ ಆಟೋಮೆಟಿಕ್ ಅದು ಉದ್ಭವ ಆಗಿರೋದು. ಅದನ್ನು ಅವರು ಏನು ಫುಲ್ಲು ಅದು ಇದು ಹೇಳ್ತಾರಲ್ಲ, ಕಲ್ಗಿಲ್ ಹಾಕಿ ಫುಲ್ ಮುಚ್ಚಿಬಿಟ್ಟಿದ್ದಾರೆ. ಅದು ಹೆಂಗಿದೆಯೋ ಅದೇ ಥರ ನೋಡಿ ಅವರು ಅದನ್ನು ಸೇಮ್ ಅದೇ ಥರನೇ ಕಲ್ಲಲ್ಲಿ ಕೆತ್ತಿ ಅಲ್ಲಿ ಅವರು ವಿಗ್ರಹ ಥರ ಮಾಡಿಟ್ಟಿದ್ದಾರೆ. ಅದಕ್ಕೂ ಒಂದೊಂದು ಚಕ್ರ ಅಂತಂದರೆ ನಾವು ಫಿಲಮೆಲ್ಲ ನೋಡಿರ್ಬೋದು, ಈ ದೆವ್ವ ಫಿಲಮ್ಮು, ದೇವಸ್ಥಾನ ದೇವ್ರದ್ರಲ್ಲಿ ಏನೋ ಒಂದು ಪೂಜೆ ಮಾಡ್ಬೇಕಾದ್ರೆ ಟಕ್ ಅಂತ ನಮಗೆ ತಲೆ ಮೇಲ್ಗಡೆ ಚಕ್ರ ಕಾಣಿಸುತ್ತೆ, ರೌಂಡಾಗಿ ಬಂದು, ಮತ್ತು ಈ ಏನೋ ಟ್ರಯಾಂಗಲ್ ಥರ ಬಂದು ಚಕ್ರ ಬರುತ್ತೆ. ಅದೇ ಥರ ಚಕ್ರನ ನಾವು ಫಿಲಮಲ್ಲಿ ನೋಡಿರ್ಬೋದು. ಅದು ಬಿಟ್ಟರೆ ಈ ಜಾತಕ ನೋಡ್ಬೇಕಾದ್ರೆ ಅಲ್ಲಿ ಹಾಕಿರ್ತಾರೆ. ಬಟ್ ನಮ್ಮ ಇಂಡ್ಯಾದಲ್ಲಿ ಫುಲ್ ವರ್ಲ್ಡಲ್ಲೇ ಫುಲ್ ವರ್ಲ್ಡಲ್ಲೇ ಇಲ್ಲಿ ಗಂಟ ಎಲ್ಲೂ ನೀವು ಏನೋ ಈ ಥರ ಇರೋ ಚಕ್ರ ನೋಡೋಕ್ಕಾಗಲ್ಲ. ಅದನ್ನು ಬರೀ ಹೊಸೂರು ಅಲ್ಲಿ ಮಾತ್ರ ನೀವು ನೋಡ್ಬೋದು ಅಂತೇಳಿ ನನಗೆ ಹೇಳಿದ್ರು ಅವರು. ಅದ್ರ ಬಗ್ಗೆ ಫುಲ್ ಡೀಟೇಲ್ ಹೇಳ್ಬೇಕಂದ್ರೆ ಒನ್ ಅವರ್ ಆಗುತ್ತೆ, ಟೂ ಅವರ್ಸ್ ಆಗುತ್ತೆ. ಅದ್ರ ಬಗ್ಗೆ ಫುಲ್ ಡೀಟೇಲು ನಾನು ನಿಮಗೆ ಇದ್ರ ಬಗ್ಗೆ ನಿಮಗೆ ವೀಡಿಯೋ ಬೇಕಂದ್ರೆ ಹೇಳಿ, ನಾನು ನಿಮಗೆ ಅಮಾವಾಸ್ಯೆ ಇಲ್ಲಾಂದರೆ ಪೌರ್ಣಮಿಗೆ ಬಂದು ಗಿರಿವಲಂ ಅಂತೇಳಿ ಮಾಡ್ತಾರಲ್ವ, ಆ ಗಿರಿವಲಂ ಟೈಮ್ಗೆ ನಾನು ನಿಮಗೆ ಫುಲ್ ವೀಡಿಯೋ ನಾನು ನಿಮಗೆ ಏನೋ ಹಾಕಕ್ಕೆ ಟ್ರೈ, ಸಾರಿ ರೀ, ನಾನು ನಿಮ್ಮ ಹತ್ರ ಮಾತಾಡ್ಕೊಂಡು ಹೆಂಗೆ ಹೋಗ್ತಾ ಇದ್ದೀನಿ. Okay, come to back topic. ಅದು ಫುಲ್ ವೀಡಿಯೋ ನಾನು ನಿಮಗೆ ಟ್ರೈ, ಅದು ನೀವು ನನಗೆ ಮ್ಯಾಕ್ಸಿಮಮ್ ಈ ವೀಡಿಯೋ ಬಂದು ಸ್ವಲ್ಪ ಒಂದು ಒನ್ ಕೆ ಹತ್ರ ಹೋಯ್ತಂದರೆ, ಬಟ್ ಕಮೆಂಟ್ಸಲ್ಲಿ ತುಂಬ ಜನ ಕೇಳಿದ್ರೆ ಖಂಡಿತ ಆ ವೀಡಿಯೋ ಮಾಡೋಕ್ಕೆ ನಾನು ಖಂಡಿತ ಹಂಡ್ರೆಡ್ ಪರ್ಸೆಂಟ್ ನೀವು ಹೇಳಿದ್ರೆ ಖಂಡಿತ ನಾನು ವೀಡಿಯೋ ಮಾಡೇ ಮಾಡ್ತೀನಿ. ಸ್ವಲ್ಪ ಲೈ ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ನೋಡ್ರೆ ನನಗೂ ಸ್ವಲ್ಪ ಈಸಿ ಇರುತ್ತೆ. ಓಕೆ, ಅದೊಂದಿದೆ. ಮತ್ತು ವಿರಾಹಿ ಅಮ್ಮನ್ ಅಂತೇಳಿ ಹಿಂದ್ಗಡೆ ಒಂದು ದೇವರಿದೆ, ಅಲ್ಲೂ ಜೀವ ಸಮಾಧಿ, ಅದೂ ಮಹರ್ಷಿ ಅವರು ಜೀವ ಸಮಾಧಿ ಇದೆ ಅಂಥೇಳಿ ಫೋಟೋ ಅದು ಹೇಳಿದ್ರು ಅವರು. ಅದನ್ನು ಬೈ ಎಕ್ಸಾಕ್ಟಾಗಿ ಗೊತ್ತಿಲ್ಲ ಜೀವ ಸಮಾಧಿ ಇದೆಯಾ ಏನಂದ್ಬಿಟ್ಟು. ನಾವು ಅಲ್ಲಿಗೆ ಹೋದ್ರೇ ಗೊತ್ತಾಗುತ್ತೆ ಜೀವ ಸಮಾಧಿ ಹೆಂಗೆ. ಅಯ್ಯೋ ಹಾಂ, ನಾನು ಆ ಕಡೆ ಬಿಟ್ಟು ಈ ಕಡೆ ದಾರಿಗೆ ತಪ್ಪು ಬಂದ್ಬಿಟ್ರೆ ಅದು ಜೀವ ಸಮಾಧಿ ಇದೆ ಅಂತ ಹೇಳಿದ್ದಾರೆ. ಬಟ್ ಗೊತ್ತಿಲ್ಲ, ಹೋಗಿ ನೋಡೋಣ ಜೀವ ಸಮಾಧಿ ಇದೆಯಾ ಏನು ಹಿಂಗೆ ಅಂತ ಹೇಳ್ಬಿಟ್ಟು. ಪರವಾಗಿಲ್ಲ, ದೇವಸ್ಥಾನ ತುಂಬ ಚೆನ್ನಾಗಿದೆ. ಬಟ್ ಜನ ಜಾಸ್ತಿ ಬರೋದು ಅಮಾವಾಸ್ಯೆ, ಪೌರ್ಣಮಿ ಮತ್ತು ಈ ಭಾನುವಾರ ಟೈಮ್. ಬಟ್ ಭಾನುವಾರ ಟೈಮ್ ಬರೋಂಗಿದ್ರೆ ಒಂದು ಸ್ವಲ್ಪ ಏಯ್ಟ್ ಓ ಕ್ಲಾಕ್ ಹತ್ರ ಮನೆ ಬಿಡಿ, ಒಂದು nine to ten o'clock ಹತ್ರ ಬಂದರೆ ಜನ ಜಾಸ್ತಿ ಇರ್ತಾರೆ, ಆ ಮೀಟ್ ಮಾಡ್ಕೊಂಡು ಹೋಗ್ಬೋದು. ನಾನು ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್ ಏನೋ ಬಂದೆ, eight eight thirty nine o'clock ಹತ್ರ ಬಂದೆ. ಕೆಳಗಡೆ ಪೂಜೆ ಮಾಡಿದರು, ಅದು ಪ್ರಸಾದ ತಗೊಂಡು ಬಂದು ಮಾಡ್ತಾಯಿದ್ವಿ. ಆ ಕಡೆಯೂ ಟೆಂಪಲ್ ಇದೆಯಂತೆ, ಅದನ್ನು ಇನ್ನೊಂದು ಒನ್ ಕಿಲೋಮೀಟ್ರ್ ಅಂತ ಹೇಳಿದ್ರು, ಬಟ್ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಅದನ್ನು ಹೋಗಿ ವೀಡಿಯೋ ಮಾಡೋಣ. ನೋಡಿ, ನಿಮಗೆ ಚ ವೀಡಿಯೋಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಬಿಡಿ. ಮತ್ತು ನಾವು ಒಂದೊಂದು ವೀಡಿಯೋ ಕಂಟೆಂಟ್ ಹಾಕ್ತಾನೆ ಇರ್ತೀವಿ, ಅದು ನಿಮಗೆ ಬೇಗನೆ ಬರ್ತಾನೆ ಇರುತ್ತೆ, ಮಿಸ್ ಮಾಡೋಕ್ಕೆ ಹೋಗಬೇಡಿ. ಇದು ನಿಮ್ಮ Naveen traveler. ಆ ವಿಡಿಯೋಗೂ ಹೋಗೋಣ, ಅದು ನೋಡೋಣ ಬನ್ನಿ. ನಾವು ಅಲ್ಲಿ ಮುಂದ್ಗಡೆ ನೋಡಿದ್ರಲ್ಲ ರೀ, ನೋಡಿದ್ರಲ್ಲ ಫ್ರೆಂಡ್ಸ್, ಅದ್ರದ್ದು ಮುಂದ್ಗಡೆ ಮಾತ್ರ ಒಂದು ಚಿಕ್ಕ ಪಾಟಾಗೆ ದೇವಸ್ಥಾನ ಇರೋದು. ಅದ್ರದ್ದು ಹಿಂಬಗಡೆ, ಅದೇ ಹಿಂದ್ಗಡೆ ಅಂತಂದರೆ ಇಲ್ಲಿ ಆಂಜನೇಯ ಸ್ವಾಮಿ ಟೆಂಪಲ್. ಬಟ್ ಎಲ್ಲರೂ ಬರ್ಬೇಕಾದ್ರೆ ನಂಗೆ ತುಂಬ ಇಷ್ಟ ಆಂಜನೇಯ ಅಂತಂದರೆ. ಬಟ್ ಅಲ್ಲಿಂದ ಬರ್ಬೇಕಾದ್ರೆ ಇಲ್ಲಿ ಮೇಯ್ನ್ ಎಂಟ್ರೆನ್ಸಲ್ಲಿ ಆಂಜನೇಯ ಸ್ವಾಮಿ ಟೆಂಪಲ್ ಇದೆ. ಇದಾದಮೇಲೆ ಅಲ್ಲೇ ನಮಗೆ ವಿರಾಹಿ ಅಮ್ಮನ್ ಮತ್ತು ಕೊಗೆ ದೇವರು ಅಂಥೇಳಿ ದೇವಸ್ಥಾನ ಒಂದಿದೆ. ಬಟ್ ಅದ ಏನು ಎಕ್ಸಾಕ್ಟಾಗಿ ಗೊತ್ತಿಲ್ಲ, ನಾವು ಮೇಲ್ಗಡೆ ಹೋಗಿ ನೋಡಬೇಕು, ನೋಡೋಣ. ಏನಕ್ಕೆ ಇಲ್ಲೂ ಮತ್ತೆ ನಾವು ಆ ಟಾಪ್ ಟೆರೆಸ್ಗೆ ಹೋಗ್ಬೇಕು, ಸಾರಿ ಟೆರೆಸ್ ಅಂತ ಇದೆ ನೋಡಿ, ಅಲ್ಲಿ ಲಾಸ್ಟಿಗೆ ಹೋಗ್ಬೇಕು, ಅಲ್ಲಿ ಹೋಗಿ ನೋಡೋಣ. ಬಟ್ ಇಲ್ಲಿಗೆ ಅದೇ ವಿಶೇಷಗಳು ಹೇಳಿದ್ದಾರೆ. ಬಟ್ ಈ ಕಡೆಗೆ ಏನು ವಿಶೇಷ ಇದೆ, ಮತ್ತು ಇಲ್ಲೂ ಏನೋ ಅಭಿಷೇಕ, ಅದು ಅಭಿಷೇಕ ಅಂದರೆ ಈ ಓಂ ಸತಿಗೆಲ್ಲ ಹಾಲು ತಲೆಗೆ ಇಟ್ಕೊಂಡು ತೊಗೊಂಡು ಹೋಗ್ತಾರೆ, ಅದೇನಂತಾರಲ್ವ, ಹಾಲು ಕೊಡ ಏನೋ ಎತ್ತೋದು ಅಂತ ಹೇಳ್ಬಿಟ್ಟು, ಅದನ್ನು ಇಲ್ಲಿ ಮಾಡ್ತಾರಂತೆ. ಅದನ್ನು ಅಮಾವಾಸ್ಯೆ ಪೌರ್ಣಮಿ ಮಾಡ್ತಾರೆ ಅಂತ ಹೇಳಿದ್ರು, ಎಕ್ಸಾಕ್ಟಾಗಿ ಗೊತ್ತಿಲ್ಲ. ನಾವು ಟ್ರೈ ಮಾಡೋಣ, ಅಮಾವಾಸ್ಯೆ ಪೌರ್ಣಮಿ ಬಂದು ನೋಡೋಣ ಹೆಂಗೆ ಮಾಡ್ತಾರೆ, ಅದು ಜಾತ್ರೆ ಥರ ಹೆಂಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ಅದು ವೀಡಿಯೋ ಮಾಡೋಣ. ನೀವು ಹೇಳಿದರೆ ಖಂಡಿತ ಮಾಡೇ ಮಾಡ್ತೀನಿ ನಾನು.
ನೀವು ನೋಡ್ಬೋದು, ಇಲ್ಲೇ ಬಂದು ವಿರಾಹಿ ಅಮ್ಮನ್ ಅಂತೇಳಿ ಇದೆ. ಬಟ್ ಇಲ್ಲಿಗೆ ನಾವು ನೋಡಬೇಕಾಗುತ್ತೆ ವಿರಾಹಿ ಅಮ್ಮನ್. ಅದು ಫುಲ್ ಬಾಡಿ ಬಂದು
ದೇವರಾಗಿರುತ್ತೆ, ಬರೀ ಮುಖ ಮಾತ್ರ ಹಂದಿ ಮುಖದಾಗಿರುತ್ತೆ ದೇವರು. ಅದೇ ಥರ ನಾವು ಎಲ್ಲೂ ಯಾವ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೂ ಫಸ್ಟು ನಮ್ಮ ಕೈ ಕಾಲನ್ನ ತೊಳ್ಕೊಂಡು ಹೋಗ್ಬೇಕಂತ ಹೇಳ್ತಾರೆ. ಯಾಕಂದರೆ ನಮ್ಮದು ಈ ಕಷ್ಟ ಮತ್ತು ಏನೋ ಪಾಪ ಮಾಡಿರೋದನ್ನ ಅಲ್ಲೇ ತೊಳೆದ್ಬಿಟ್ಟು ದೇವ್ರ ಹತ್ರ ಹೋಗ್ಬೇಕಾದ್ರೆ ಒಳ್ಳೆ ಥರ ಹೋಗ್ಬೇಕು. ಅದನ್ನು ಅಲ್ಲಿಂದ ಬರ್ಬೇಕಾದ್ರೆ ಮನೆಗೆ ಹೋಗ್ಬಿಟ್ಟು ಕೈ ಕಾಲು ತೊಳಿಬಾರ್ದು, ಮುಖ ತೊಳಿಬಾರ್ದು, ಒಂದು one hour half an hour ಬಿಟ್ಟು ಮತ್ತೆ ನಾವು ಫ್ರೆಶ್ ಅಪ್ ಆಗ್ಬೇಕಂತೇಳಿ ಅದೊಂದು ಶ್ಲೋಕ ಒಂದಿರುತ್ತೆ. ಅದು ನಿಮ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೀವು ನೋಡ್ಬೋದು, ಇದೇ ಬಂದು ವಿರಾಹಿ ಅಮ್ಮನ ಅಂತೇಳಿ. ಅದು ವಿಡಿಯೋನು ಇದರಲ್ಲಿ ನಾನು ಚಿಕ್ಕದೊಂದು ಫೋಟೋ ಒಂದು ಮಾತ್ರ ಅಟ್ಯಾಚ್ ಮಾಡಿರ್ತೀನಿ. ಇಫ್ ಈ ವಿಡಿಯೋ ಸ್ವಲ್ಪ ಎಂಡಿಂಗಲ್ಲಿ ನಿಮ್ಗೆ ಅದು ಗೊತ್ತಾಗುತ್ತೆ ವಿರಾಹಿ ಅಮ್ಮನ ಅಂದರೆ ಹೆಂಗಿರುತ್ತೆ ಏನಂದ್ಬಿಟ್ಟು. ಅದು ಕೆಲವು ಜನಕ್ಕೆ ಗೊತ್ತಿರಲ್ಲ ವಿರಾಹಿ ಅಮ್ಮನ್ ಅಂದರೆ ಏನು. ನೀವು ಗೂಗಲಲ್ಲಿ ಹೊಡೆದ್ರೇ ಗೊತ್ತಾಗುತ್ತೆ, ಗೂಗಲ್ ಯೂಟ್ಯೂಬಲ್ಲೇ ಗೊತ್ತಾಗುತ್ತೆ ವಿರಾಹಿ ಅಮ್ಮನ್ ಅಂದರೆ ಏನು, ಆ ಅಮ್ಮನಿಂದ ಏನೇನು ಒಳ್ಳೇದು ನಡೆಯುತ್ತೆ ಅಂತೇಳಿ. ಬಟ್ ಎಕ್ಸಾಕ್ಟ್ ಅಷ್ಟು ಗಂಟೆ ನಾವು ಎಕ್ಸಾಕ್ಟಾಗಿ ಹೋಗೋದು ಬೇಡ, ಬಟ್ ಮ್ಯಾಕ್ಸಿಮಮ್ ಸಿಂಪಲ್ಲಾಗೆ ಗೊತ್ತಾದರೆ ಸಾಕಂತಲ್ಲ. ಇದು ಬಂದು ಕೊಗೆ ದೇವರು. ಯಾಕಂದರೆ ಅಲ್ಲಿ ಒಂದು ಮುಂಚೆ ಒಂದು ನೀವು ವಿಡಿಯೋ ನೋಡಿರ್ತೀರಲ್ಲ, ಅದು ಫಸ್ಟು ಫಸ್ಟು ಉದ್ಭವ ಆಗಿರೋದು. ಅದೇ ಥರನೇ ಇಲ್ಲೂ ಉದ್ಭವ ಆಗಿ ಅದು ಇದು ಮಾಡಿರೋದು. ಅದು ಬಂಡೆ ಒಳಗಡೆ ಹೋಗಿದೆ, ಯಾಕಂದರೆ ಇದು ಫುಲ್ಲು ಕ್ಲೋಸ್ ಆಗಿತ್ತು ಬಂಡೆ. ಅದನ್ನು ಅಲ್ಲಿರೋದಕ್ಕೇ ಸೇಮ್ ಅಲ್ಲಿರೋ ಫುಲ್ಲು ಒರಿಜಿನಲ್ ಆಗಿರುತ್ತೆ, ಇಲ್ಲೂ ಒರಿಜಿನಲ್ಲೇ. ಏನೋ ಇಲ್ಲೆಲ್ಲ ಒಂದು ಸ್ವಲ್ಪ ಅವರು ಕಟ್ಟೆ ಥರ ಕಟ್ಟಿ ಅದನ್ನು ಸ್ವಲ್ಪ ಚಿಗಿದಾಗಿ ಮಾಡಿದ್ದಾರೆ. ಇದು ಬಂದು ಫುಲ್ ಬಂಡೆನ ಅದನ್ನ ಒಡೆದು ಹೋಲ್ಸ್ ಥರ ಮಾಡಿ ಅದ್ರೊಳಗಡೆ ಥರ ಈ ಥರ ಮಾಡಿರೋದು ಅವರು.
ಮಾಡಿರೋದು. ಬಟ್ ಇದ್ರದ್ದು ವೀಡಿಯೋಗೂ ಬಟ್ ಒಳಗಡೆ ನಾವು ಹೆಂಗೆ ಹೋಗಿ ಕುತ್ಕೊಂಡು ಹೆಂಗೆ ಬಂಕೊ ಬಕ್ಕೊಂಡು ಹೋಗ್ತೀವೋ ಸೇಮ್ ರಿಟರ್ನ್ ಆಚೆ ಬರ್ಬೇಕಾದ್ರೆ ನಾವು ಸೇಮ್ ಅದೇ ಥರನೇ ರಿಟರ್ನ್ ಆಚೆ ಬರಬೇಕಾಗುತ್ತೆ. ಬಟ್ ಒಳಗಡೆ ಸ್ವಲ್ಪ ಕುತ್ಕೋಬೇಕಂದ್ರೆ ಅಷ್ಟು ಫುಲ್ಲು ಚಳಿ ಆಗುತ್ತೆ ಒಳಗಡೆ. ಈ ಹೆಂಗೆ ಚಳಿ ಇರುತ್ತೆ, ಜ್ವರ ಬಂದು ಹೊಡೆದ್ರೆ ಹೆಂಗಿರುತ್ತೋ ಅದಕ್ಕಿಂತ ಡಬಲ್ ಅಷ್ಟು ಫುಲ್ಲು ಕೋಲ್ಡ್ ಆಗಿರುತ್ತೆ ಒಳಗಡೆ. ನಾನಂತೂ ಒಂದು ಟೆನ್ ಮಿನಿಟ್ಸ್ ಕುತ್ಕೊಳ್ಳೋಕ್ಕಾಗಲಿಲ್ಲ ನನ್ನ ಕಡೆ. ಬಟ್ ನೀವೇನಾದ್ರು ಹೋಗಿ ಒಂದು ಸತಿ ಹೋದರೆ ಒಂದು ಸತಿ ಟ್ರೈ ಮಾಡಿ ನೋಡಿ. ಹಾಯ್ ಫ್ರೆಂಡ್ಸ್, ಯಾಕಂದರೆ ಅದು ಫುಲ್ ಬಿಸಿಲು ಹೊಡಿತಿದೆ ಫ್ರೆಂಡ್ಸ್, ಆದ್ದರಿಂದ ವೀಡಿಯೋ ಯಾವ ಕಡೆ ಮಾಡ್ಬೇಕು ನನಗೆ ಅರ್ಥನೇ ಆಗ್ತಿಲ್ಲ. ಬಟ್ ಇದ್ದರೆ ನೀವು ಕೊಗೆ ದೇವ್ರು ನೋಡಿರ್ಬೋದು, ಅಷ್ಟು ಅದ್ಭುತವಾಗಿದೆ, ಚೆನ್ನಾಗಿದೆ. ಬಟ್ ಹೇಳೋಕ್ಕೆ ಮಾತಂತೂ ಬರ್ತಿಲ್ಲ. ನೀವು ಯಾರೋ ಬಂದು ಟ್ರೈ ಮಾಡಬೇಕು ಒಂದ್ಸತಿ ಬಂದು ಟ್ರೈ ಮಾಡಿ ನೋಡಿ. ಏನಂದರೆ ನೀವು ಮಾರ್ನಿಂಗ್ ಟೈಮ್ ಬಂದು ಇದೆಲ್ಲ ಫುಲ್ ಒಂದು ರೌಂಡ್ ಹೊಡೆಯೋಷ್ಟೊತ್ತಿಗೆ ನಿಮಗೆ ಅರೌಂಡ್ ಒಂದು twelve thirty one o'clock ಹತ್ರ ಆಗುತ್ತೆ. ಇಲ್ಲಿಂದ ಅನ್ನದಾನ ಎಲ್ಲ ಮಾಡ್ತಾಯಿರ್ತಾರೆ, ಬಂದು ಅದನ್ನು ನೀವು ಆರಾಮಾಗಿ ಹೊಟ್ಟೆ ಹಸಿವಿಂದ ಬಂದರೂ ಮಾಡ್ಕೊಂಡು ಹೋಗ್ಬೋದು. ಅದನ್ನು ಬರ್ಬೇಕಾದ್ರೆ ಅಮಾವಾಸ್ಯೆ ಟೈಮ್ ಪೌರ್ಣಮಿ ಬನ್ನಿ, ಇಲ್ಲ ಸಂಡೇ ಬನ್ನಿ, ಆವಾಗ ಇನ್ನೂ ವಿಶೇಷ ಇರುತ್ತೆ. ಅದೇ ಥರ ಮಹರ್ಷಿ ಮುನಿ ಅವರು ಒಂದು ಸಮಾಧಿ ಅಂತ ಹೇಳಿದ್ರಲ್ವ, ಅವ್ರದ್ದು ಸಮಾಧಿ ಬಂದು ಇಲ್ಲೇ ಇರೋದು ನೋಡಿ. ಇದೇ ಅವ್ರದ್ದು ಸಮಾಧಿಗಳು. ಕೆಲವು ಜನ ಹೇಳ್ತಿದ್ರು ಈ ಥರ ಸಮಾಧಿ ಇದೆ, ನೋಡಿದ್ದೀನಿ ನೋಡಿಲ್ಲ, ಬಟ್ ಅದು ಯಾರು ವೀಡಿಯೋ ತೋರಿಸಿದ್ರೆ ಇಲ್ವ ಅಂತ ನನಗೆ ಏನು ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಬಟ್ ನಿಮಗೋಸ್ಕರ ನೋಡಿ, ಇದೇ ಅವರು ಜೀವ ಸಮಾಧಿ ಅವ್ರದ್ದು. ಬಟ್ ಆ ಕಡೆನೂ ಏನೋ ಒಂದು ದೇವಸ್ಥಾನ ಇದೆ ಅಂತ ಹೇಳಿದ್ರು, ಬಟ್ ಗೊತ್ತಿಲ್ಲ, ಹೋಗಿ ನೋಡೋಣ. ಇದ್ದರೆ ಅದು ನಾನು ನಿಮಗೆ ವೀಡಿಯೋ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಮರ್ತಿಲ್ಲದೆ ಸಬ್ಸ್ಕ್ರೈಬ್ ಮಾಡಿಬಿಟ್ರೆ Naveen traveler ವೀಡಿಯೋಸ್ಗೆ ಮ್ಯಾಕ್ಸಿಮಮ್ ಒಂದು ಟೆನ್ ಡೇಸ್ಗೊಂದು ಫಿಫ್ಟೀನ್ ಡೇಸ್ಗೊಂದು ನಿಮಗೆ ಕಂಟಿನ್ಯೂಸ್ ವೀಡಿಯೋ ಬರ್ತಾನೆ ಇರುತ್ತೆ. Bye until then Naveen traveller. Miss ಮಾಡಬೇಡಿ, ಲೈಕು ಶೇರ್ ಮಾಡಿಬಿಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಬಿಡಿ.